ಸರ್, ತಮ್ಮ ಹೆಸರು, ಪತ್ರಿಕಾಗೋಷ್ಠಿಯ ಉದ್ದೇಶ ಹೇಳಿ ಸರ್.
ನನ್ನ ಹೆಸರು ರಾಜಶೇಖರ್ ವಿ ಎನ್ ಅಂತೇಳಿ, ಅಖಿಲ ಭಾರತ ಶಿಕ್ಷಣ ಉಳಿಸಿ ಸಮಿತಿಯ ಕರ್ನಾಟಕ ರಾಜ್ಯ ಉಪಾಧ್ಯಕ್ಷ ನಾನು. ಇವತ್ತು ಇಲ್ಲಿ ಒಂದು ಪತ್ರಿಕಾಗೋಷ್ಠಿನ ಸಂಘಟಿಸಿದ್ವಿ. ಹಿರಿಯ ಶಿಕ್ಷಣ ತಜ್ಞರು ಪ್ರೊಫೆಸರ್ ಎ ಮುರುಗಪ್ಪ ಸರ್ ಅವರು, ಮಾಜಿ ಉಪಕುಲಪತಿಗಳು, ಕನ್ನಡ ವಿಶ್ವವಿದ್ಯಾನಿಲಯ ಹಂಪಿ ಅವರು ಇದ್ದರು, ಅವ್ರು ನಡೆಸ್ಕೊಟ್ರು. ನಾವು ಇದರ ಮುಖ್ಯ ಉದ್ದೇಶ ಅಂತ ಹೇಳಿದ್ರೆ ಇಲ್ಲಿದೆ ಒಂದು ಜನಪರ ಶಿಕ್ಷಣ ನೀತಿ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿ ಇಪ್ಪತ್ತು ಇಪ್ಪತ್ತಿಗೆ ಪರ್ಯಾಯ. ಯಾಕಂದರೆ ನಮ್ಮ ಎಲ್ಲ ಶಿಕ್ಷಣ ತಜ್ಞರ ಅಭಿಪ್ರಾಯ, ರಾಷ್ಟ್ರೀಯ ಶಿಕ್ಷಣ ನೀತಿ ಅತ್ಯಂತ ಶಿಕ್ಷಣ ವಿರೋಧಿ, ಜನವಿರೋಧಿಯಾಗಿದೆ. ಒಂದು, ಬಡವರಿಂದ ಶಿಕ್ಷಣ ಕಸಿದುಕೊಳ್ಳುತ್ತೆ ಅದು. ಯಾಕೆ ರಾಷ್ಟ್ರೀಯ ಶಿಕ್ಷಣ ನೀತಿಯ ಮುಖ್ಯ ಶಿಫಾರಸು ಅಂದರೆ ಸರ್ಕಾರಿ ಶಾಲೆಗಳನ್ನು ಮುಚ್ಚಬೇಕು. ಈಗ ದೇಶದಾದ್ಯಂತ ನಡೀತಾ ಇರೋ ಒಂದೇ ಒಂದು ಅಭಿಯಾನ ಅಂದರೆ ಶಾಲೆ, ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂಥ ಅಭಿಯಾನ ನಡೀತಾ ಇದೆ ದೇಶದಾದ್ಯಂತ. ಇದು ರಾಷ್ಟ್ರೀಯ ಶಿಕ್ಷಣ ನೀತಿಯ ಶಿಫಾರಸು. ಎರಡನೇದು, ರಾಷ್ಟ್ರೀಯ ಶಿಕ್ಷಣ ನೀತಿ ಹೇಳೋದು ಶಿಕ್ಷಣದ ವ್ಯಾಪಾರೀಕರಣದ ಪರವಾಗಿದೆ. ಮೂರನೇದು, ರಾಷ್ಟ್ರೀಯ ಶಿಕ್ಷಣ ನೀತಿ ಸಂಪೂರ್ಣ ಕೇಂದ್ರೀಕರಣದ ಪರವಾಗಿದೆ. ಅಡ್ಮಿನಿಸ್ಟ್ರೇಷನ್ನು, ಅಕಾಡೆಮಿಕ್ಕು, ಎಕ್ಸಾಮಿನೇಷನ್ನು, ಇವ್ಯಾಲ್ಯೂಯೇಷನ್ನು, ಟೀಚಿಂಗ್ ಮೆಥಡಾಲಜಿ ಸಂಪೂರ್ಣ ಕೇಂದ್ರೀಕರಣ. ಈ ಕೇಂದ್ರೀಕರಣ ಯಾಕೆ ಮಾಡ್ತಿದ್ದಾರೆ ಅಂದರೆ ಎರಡು ಉದ್ದೇಶ ಇದೆ. ಒಂದು, ಶಿಕ್ಷಣ ಸಂಪೂರ್ಣ ಒಂದು ಜಾಗತಿಕ ಸರಕಾಗಬೇಕು, ಒಂದು ವ್ಯಾಪಾರ ಮಾಡಬೇಕು ಅನ್ನೋದು ಒಂದು. ಎರಡನೇದು, ಶಿಕ್ಷಣದಲ್ಲಿ ಕೋಮುವಾದೀಕರಣ ಮಾಡಬೇಕು. ಅಂದರೆ ಇವರ ಒಂದು ವಿಚಾರಧಾರೆ ಏನಿದೆ ಇದನ್ನ ಪಠ್ಯಪುಸ್ತಕದಲ್ಲಿ ತಗೊಂಬಂದು ಮಕ್ಕಳಲ್ಲಿ ಕೋಮು ವಿಷಬೀಜನ, ಜಾತಿವಾದನ ಬಿತ್ತುವಂಥ ಹುನ್ನಾರ ನಡೀತಾ ಇದೆ. ಇದನ್ನು ಕೇಂದ್ರ ಸರ್ಕಾರ ಮಾಡ್ತಾ ಇದೆ. ಸೊ ಇದಕ್ಕೆ ವಿರುದ್ಧವಾಗಿ ನಾವು ಈ ಜನಪರ ಶಿಕ್ಷಣ ನೀತಿನ ಅಂಗೀಕಾರ ಮಾಡೋದಕ್ಕೆ ಜನವರಿ ಇಪ್ಪತ್ನಾಲ್ಕನೇ ತಾರೀಕು ಅಖಿಲ ಭಾರತ ಮಟ್ಟದ ಜನಸಂಸತ್ತು ಕಾರ್ಯಕ್ರಮ ಬೆಂಗಳೂರಿನ ರಾಮಯ್ಯ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿ ಆಡಿಟೋರಿಯಂನಲ್ಲಿ ನಡೀತಾ ಇದೆ. ದೇಶದಾದ್ಯಂತ ಸುಮಾರು ಸಾವಿರ ಜನ ಪ್ರತಿನಿಧಿಗಳು, ಶಿಕ್ಷಕರು, ಉಪನ್ಯಾಸಕರು, ಶಿಕ್ಷಣ ಪ್ರೇಮಿ ಜನಗಳು, ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಈ ಕಾರ್ಯಕ್ರಮನ ಉದ್ಘಾಟಿಸೋದು ಪ್ರೊಫೆಸರ್ ಸುಖದೇವ್ ತೋರಟ್ ಅವರು, ಮಾಜಿ ಯು ಜಿ ಸಿಯ ಯು ಜಿ ಸಿಯ ಮಾಜಿ ಚೇರ್ಮನ್ ಅವರು ಬರ್ತಾ ಇದ್ದಾರೆ. ಜಸ್ಟಿಸ್ ಚಲಮೇಶ್ವರ್ ಅವರು ಬರ್ತಿದ್ದಾರೆ, ಡಾಕ್ಟರ್ ಪರಕಾಲ ಪ್ರಭಾಕರ್ ಅವರು, doctor Niranjan Aradhya, professor Purushottam Bilimale, K B N ಯೂನಿವರ್ಸಿಟಿಯ vice chancellor ಆದಂಥ ಡಾಕ್ಟರ್ ಅಲಿ ರಾಜಾ ಮುಜ್ವಿ ಅವರು, ಸೆಂಟ್ ಜೋಸೆಫ್ ಯೂನಿವರ್ಸಿಟಿಯ ಉಪಕುಲಪತಿಗಳು ಡಾಕ್ಟರ್
ಈಗ ಎನ್ ಇ ಪಿ ಹೇಳಿದವರೇ ಸುಖದೇವ್ ತೋರಟ್ ಅಲ್ವಾ? ನೀವು ಇದ್ರಲ್ವಾ ಮೊದಲವರು?
ಎಲ್ಲ ಎನ್ ಇ ಪಿಗೆ ವಿರುದ್ಧವಾಗಿ ರಾಜ್ಯ ಸರ್ಕಾರ ಎಸ್ ಸಿ ಪಿ ಕಮಿಟಿ ಅಂತ ಮಾಡಿದ್ರು. ನಮ್ಮೆಲ್ಲರ ಒತ್ತಾಯದಿಂದಾಗಿ ಎಸ್ ಸಿ ಪಿ ಕಮಿಟಿ ಮಾಡಿದ್ರು. ಪ್ರೊಫೆಸರ್ ಸುಖದೇವ್ ತೋರಟ್ ಅವರು ಎಸ್ ಸಿ ಪಿ ಕಮಿಟಿ ವರದಿನ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರಕ್ಕೆ. ಆ ರಾಜ್ಯ ಸರ್ಕಾರ ಇನ್ನೂ ಬಹಿರಂಗ ಪಡಿಸಿಲ್ಲ. ನಾವು ಕೇಳ್ತಾರೋ ಬಹಿರಂಗ ಮಾಡಿ ಅದನ್ನ ಜನರ ಮಧ್ಯೆ ಚರ್ಚೆಗೆ ಬಿಡಿ, ಅದನ್ನ ಏನಿದೆ ಜನ ತಿಳ್ಕೋಬೇಕು.
ನೀತಿ ಸ್ವಲ್ಪ ಚರ್ಚೆ ಆ, ಕನ್ನಡನ ಮತ್ತೆ ಹಿಂದಿನ ಫಸ್ಟ್ ಲ್ಯಾಂಗ್ವೇಜಿಗೆ ತರ್ತಾರೆ ಅಂತನೂ ಇಶ್ಯೂ ಆಯಿತು ಅವರು ಮಾಡಿರೋದ್ರಲ್ಲಿ. ನಿಮಗೆ ಗೊತ್ತು, ಗಮನಕ್ಕೆ ಬಂದಿದೆಯೋ ಇಲ್ಲೋ ಗೊತ್ತಿಲ್ಲ.
ಅದು ಅವ್ರ ದ್ವಿಭಾಷಾ ನೀತಿ ಹೇಳಿದ್ರೆ ಅವ್ರಿಗೆ ಏನು ಹೇಳಿದ್ರೆ ನಮಗೆ ಗೊತ್ತಿಲ್ಲ, ಬಟ್ ನಾವೇ ಹೇಳ್ತಾ ಇರೋದು ಜನಪರ ಶಿಕ್ಷಣ ನೀತಿಯಿಂದ ನಾವೇ ಹೇಳ್ತಾ ಇರೋದು ಏನಂದ್ರೆ ದ್ವಿಭಾಷಾ ನೀತಿ ಅನುಷ್ಠಾನಕ್ಕೆ ತರಬೇಕು, ತ್ರಿಭಾಷಾ ಅಲ್ಲ.
ಆಚೆ ಬರಲಿ.
ದ್ವಿಭಾಷಾ ನೀತಿ ಅಂತ ಹೇಳಿದ್ರೆ
ತ್ರಿ ದ್ವಿಭಾಷೆಯಲ್ಲಿ ಕನ್ನಡ ಯಾವಾಗಲೂ ಫಸ್ಟೇ ಇರಬೇಕು ಅನ್ನೋದು ನಿಮ್ಮ ಒತ್ತಾಯ ಇದೆ ಅಲ್ವಾ?
ಹಾ ಕನ್ನಡ ಇದು ಶಿಕ್ಷಣದ ಮಾಧ್ಯಮ ಕನ್ನಡ ಆಗಬೇಕು. ಶಿಕ್ಷಣದ ಮಾಧ್ಯಮ ಅಲ್ಲ, ಶಿಕ್ಷಣದ ಮಾಧ್ಯಮ ಮಾತೃಭಾಷೆ ಶಿಕ್ಷಣದ ಮಾಧ್ಯಮ ಆಗಬೇಕು ನಾವು ಹೇಳೋದು ಒಂದು.
ಅಲ್ಲ, ಫಸ್ಟ್ ಲ್ಯಾಂಗ್ವೇಜ್ ಆಗಿ ಯಾರೇ ಆಗಲಿ ಕಲಿಬೇಕಲ್ವಾ?
ಎರಡನೇದು ಇಂಗ್ಲಿಷ್ನ ಒಂದು ಭಾಷೆಯಾಗಿ ಒಂದನೇ ತರಗತಿಯಿಂದ ಚೆನ್ನಾಗಿ ಕಲಿಸ್ಬೇಕು.
ಹೌದು.
ಈಗ ಕರ್ನಾಟಕದಲ್ಲಿ ಬಹುತೇಕ ಜನರ ಮಾತೃಭಾಷೆ ಕನ್ನಡ ಆಗಿರೋದ್ರಿಂದ ಏನಾಗುತ್ತೆ, ಕನ್ನಡನೇ ಮಾತೃಭಾಷೆ ಶಿಕ್ಷಣ, ಮಾತೃಭಾಷೆ ಕನ್ನಡ ಆಗತ್ತೆ, ಕನ್ನಡದ ಶಿಕ್ಷಣ ಆಗ್ತದೆ. ಅದ್ರ ಜೊತೆಗೆ ನಾವು ಹೇಳ್ತಾ ಇರೋದು ಭಾಷಾ ಅಲ್ಪಸಂಖ್ಯಾತರು ಯಾರಿದ್ದಾರೆ ಅವ್ರ ಹಕ್ಕುಗಳು ರಕ್ಷಣೆ ಆಗಬೇಕು. ಅದಕ್ಕೆ ನಾವು ಹೇಳೋದು ದ್ವಿಭಾಷಾ ನೀತಿ. ಮಾತೃಭಾಷೆ
ದ್ವಿಭಾಷೆಯಲ್ಲಿ ಬಂದಾಗ ಅವರು ಅವ್ರ ಭಾಷೆ ತಗೊಳ್ತಾರೆ.
ಯಾವುದು
ದ್ವಿಭಾಷೆ ನೀತಿ ಬಂದಾಗ ಅವರು ನಮ್ಮ ಪ್ರಾದೇಶಿಕ ಭಾಷೆ ಬಿಟ್ಟು ಅವರು ಹಿಂದಿಯವರು ಜಾಸ್ತಿ ಇದ್ದಾರೆ. ಕರ್ನಾಟಕ ಕರ್ನಾಟಕದಲ್ಲಿ ಇಡೀ ಹಿಂದಿಯವರೇ ಜಾಸ್ತಿ ಇದ್ದಾರೆ. ಆಗ ಹಿಂದಿ ಮತ್ತೆ ಫಸ್ಟ್ ಲ್ಯಾಂಗ್ವೇಜ್ ಜಾಸ್ತಿ ಜನ ಅವರಾಗ್ಬಿಡ್ತಾರಲ್ಲ.
ಅದು ಪ್ರಶ್ನೆ ಬರಲ್ಲ ನೋಡಿ ಮೇಡಮ್. ಏನಂದ್ರೆ ಇವಾಗ ಇಲ್ಲಿ
ಅಲ್ಲ, ಅಲ್ಲಿ ಭಾಷಾ ಅಲ್ಪಸಂಖ್ಯಾತರು ಅಂದ್ರೆ ಇಲ್ಲಿಗೆ ಅವರು ಅವ್ರ ಹುದ್ದೆ, ಅವ್ರ ವ್ಯವಸ್ಥೆ ಅರ್ಸ್ಕೊಂಡು ಅವ್ರ ರಾಜ್ಯದಲ್ಲಿ ಸಿಕ್ಕಿಲ್ಲ ಅಂತ ಇಲ್ಲಿ ಬಂದಿದ್ದಾರೆ.
ಅಲ್ಲ ನೋಡಿ, ಅದು ಸರಿ ನೋಡಿ, ಇವಾಗ ಮಹಾರಾಷ್ಟ್ರದಲ್ಲಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಕನ್ನಡಿಗರಿದ್ದಾರೆ. ಇವಾಗ ಅವ್ರೇನಾಗಬೇಕು?
ಆದ್ರೆ ಅವ್ರು ಮರಾಠಿ ಕಲಿತಾರಲ್ಲ ಎಲ್ರು.
ಅಲ್ಲ, ಕನ್ನಡ ಶಾಲೆಗಳಿದೆಯಲ್ಲ.
ಅಲ್ಲ, ಕನ್ನಡ ಇಲ್ಲಿ ಮಾಧ್ಯಮ ಅವ್ರ ಇಷ್ಟ ಅವ್ರ ಇಚ್ಛೆಗೆ ಅಂತ ಸುಪ್ರೀಂ ಕೋರ್ಟ್ ಹೇಳಿದೆ.
ಹಾ ಅಲ್ಲ,
ಆದ್ರೆ ಒಂದ್ ಒಂದು ಭಾಷೆ ಆಗಿ ಕಲಿತಾ ಇದ್ದಾರೆ ಈಗ ಆಲ್ರೆಡಿ. ಆದ್ರೆ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇರೋ ಜಾಗದಲ್ಲಿ ಹಿಂದಿ ತಂದು ಸ್ಥಾಪಿಸ್ತಾ ಇದ್ದಾರೆ ತೋರಟ್ ಅವರು.
ಅದಕ್ಕೆ ನೋಡಿ ನಾವು
ಇದ್ರ ಬಗ್ಗೆ ಅನೇಕ ಈಗಾಗಲೇ ಸಾಹಿತಿಗಳು ವಿರೋಧ ವ್ಯಕ್ತಪಡಿಸಿದ್ದಾರೆ.
ಇಲ್ಲ ಮೇಡಮ್, ನನಗೆ ತೋರ್ ಓಕೆ ಏನು ಇದು ನೀವು ಆಮೇಲೆ ಮಾತಾಡಿದ್ರೆ ಕಟ್ ಮಾಡಿ ಇದನ್ನ, ಇದು ಇದು ಮಾಡಕ್ ಹೋಗ್ಬೇಡಿ ನೀವು ಅದನ್ನ.
ಇದನ್ನ ಆಮೇಲೆ ಮಾತಾಡೋಣ ಸರ್, ಇವತ್ತಿನ ವಿಚಾರನೇ ಹೇಳಿ. ಅಲ್ಲ, ನಿಮ್ಗೆ ಗಮನಕ್ಕಿಲ್ಲ ಅಂತ ಕೇಳಿ.
ಇಲ್ಲ ಇಲ್ಲ, ನಮಗದು ಕಮಿಟಿ ರಿಪೋರ್ಟ್ ಬಹಿರಂಗ ಆಗ್ಲಿ ಗೊತ್ತಾಗತ್ತೆ. ಅವ್ರು ಏನು ಬರ್ದಾರ ನಮಗೆ ಗೊತ್ತಿಲ್ಲ. ನಾವೇನು ಹೇಳ್ತೀವಿ ಅದನ್ನ ಹೇಳ್ತಿದ್ದೀನಿ. ನಾವ್ ಹೇಳ್ತಾ ಇರೋದು ಇದನ್ನ ಬರ್ ಇದನ್ನ ತಗೊಳ್ಳಿ. ನಾವ್ ಹೇಳ್ತಾ ಇರೋದು ದ್ವಿಭಾಷಾ ನೀತಿ. ದ್ವಿಭಾಷಾ ನೀತಿ ಅಂದ್ರೆ ಮಾತ್ ಮೇಡಮ್, ನನ್ನ ನಮ್ಮ ಒಪಿನಿಯನ್ ಹೇಳ್ಬಿಡ್ತೀನಿ, ನೀವು ಅದನ್ನ ಹಾಕಿ ಯಾಕೆಂಗಿದ್ರೆ ನನ್ನ ನಮ್ಮ ಅಭಿಪ್ರಾಯ ಹೇಳ್ತಿದ್ದೀನಿ.
ಅದ್ರಲ್ಲಿ ಕನ್ನಡ ಇರಬೇಕು ಫಸ್ಟ್ ಲ್ಯಾಂಗ್ವೇಜ್ ಆಗಿ. ಹಾ, ಅದು ಅದೇ
ನೀವು ವಾದ ಮಾಡೋಣ, ಚರ್ಚೆ ಮಾಡೋಣ, ಚರ್ಚೆ ಮಾಡೋಣ. ಇಲ್ಲಿ ಭಾಷಾ ತಜ್ಞರೇ ಇದ್ದಾರೆ ಇಲ್ಲಿ.
ಅಲ್ಲ, ನನ್ನ ನನ್ನ ಒಬ್ಬಳ ಅಭಿಪ್ರಾಯ ಅಲ್ಲ ಇದು, ನಾನು ಎಲ್ಲರ ಜೊತೆ ಮಾತಾಡಿ ಈಗಾಗಲೇ ಅಭಿಪ್ರಾಯ ಸಂಗ್ರಹಿಸಿದ್ದೀವಿ.
ಓಕೆ ಓಕೆ ಅಲ್ಲ, ನಮಗೂ ಅಭಿಪ್ರಾಯ ಇದೆ. ಅಲ್ಲ, ನಮ್ಮ ಅಭಿಪ್ರಾಯ ನೋಡಿ, ನೀವು ಪ್ರಚಾರ ಮಾಡಂಗೆ ಪ್ರಚಾರ ಮಾಡಂಗೆ ಇದನ್ನ ಮಾಡಿ. ನಮ್ಮ ಅಭಿಪ್ರಾಯ ಬಂದು ದ್ವಿಭಾಷಾ ನೀತಿ. ದ್ವಿಭಾಷಾ ನೀತಿ ಅಂದ್ರೆ ಮಾತೃಭಾಷೆ ಶಿಕ್ಷಣದ ಮಾಧ್ಯಮ ಮಾತೃಭಾಷೆ ಆಗಬೇಕು ಒಂದು. ಎರಡನೇದು ಇಂಗ್ಲಿಷ್ನ ಒಂದು ಭಾಷೆಯಾಗಿ ಒಂದನೇ ತರಗತಿಯಿಂದ ಚೆನ್ನಾಗಿ ಕಲಿಸ್ಬೇಕು. ಮೂರನೇದಾಗಿ ಭಾಷಾ ಅಲ್ಪಸಂಖ್ಯಾತರ ಹಕ್ಕುಗಳು ರಕ್ಷಣೆ ಆಗಬೇಕು. ಇದು ಆಲ್ ಓವರ್ ಇಂಡಿಯಾ ಪಾಲಿಸಿ, ಇದು ಬರೀ ಕರ್ನಾಟಕಕ್ಕಲ್ಲ, ಆಲ್ ಓವರ್ ಇಂಡಿಯಾ ಹೇಳ್ತಾರೋ ಪಾಲಿಸಿನೇ ಇದು. ಥ್ರೂಔಟ್ ಇಂಡಿಯಾ ಇದು ಪಾಲಿಸಿ ಆಗಬೇಕು. ಓಕೆ, ಅಲ್ಲ
ಏ ಹಕ್ಕುಗಳಂದ್ರೆ ಯಾವ ರೀತಿ ಗೊತ್ತಾಗ್ಲಿಲ್ಲ ಅದು.
ಹಕ್ಕುಗಳು ಅಂತ ಹೇಳಿದ್ರೆ ನೋಡಿ, ಇವಾಗ ಭಾಷಾ ಅಲ್ಪಸಂಖ್ಯಾತರು ಇವಾಗ ಅವ್ರು ಒಂದು ಆಪ್ಷನ್ ಇರಬೇಕು. ಈಗ ನನ್ನ ನನ್ನ ಮಾತೃಭಾಷೆ ನಾನು ಕಲಿತೀನಿ ಅಂದ್ರೆ ಇರ್ಬೇಕು, ಆಪ್ಷನ್ ಇರಬೇಕಲ್ಲ. ಅದು ಯಾವುದೇ ಆಗ್ಬೇಕು, ಅದು ಯಾವ್ದು ಆಗ್ಬೋದು, ಯಾವ್ದು ಯಾವ್ದಾನ ಭಾಷೆ ಕಲಿಯೋ ಆಪ್ಷನ್ ನಮ್ಗೆ ಇರಬೇಕದು.
ಯಾವ ಯಾವ ಲ್ಯಾಂಗ್ವೇಜ್ ಆದರೂ ಕಲಿಬೋದು. ಹಾಂ, ಆಪ್ಷನ್.
ಇದು ನಾವು ಹೇಳ್ತಾ ಇರೋದು. ಮೂರನೇ ಭಾಷೆ ಆಪ್ಷನ್ ಅಲ್ಲ, ಅದು ಕಂಪಲ್ಸರಿ ಅಲ್ಲ.
ಓಕೆ,
ಓಕೆ, ಸೊ ಆಮೇಲೆ
ಇದರಲ್ಲಿ ಮಕ್ಕಳು ಬರ್ತಾರಾ? ಈಗ ನೀವು ಮಕ್ಕಳ ಸಂಸತ್ ಥರ ಮಾಡ್ತಾ ಇದ್ದೀರಾ ಈಗ ಅದನ್ನ?
ಇದು ಜನಸಂಸತ್ತು, ಸ್ಟೂಡೆಂಟ್ಸ್ ಇರ್ತಾರೆ, ಟೀಚರ್ಸ್ ಇರ್ತಾರೆ, ಪ್ರೊಫೆಸರ್ಸ್ ಇರ್ತಾರೆ, ಅಕಾಡೆಮಿಷಿಯನ್ಸ್ ಇರ್ತಾರೆ, ಇವರೆಲ್ಲರೂ ಬರ್ತಾ ಇದ್ದಾರೆ.
ಸೊ ಇಂದು ನಾವು ಹೇಳ್ತಾ ಇರೋದು, ನಮ್ಮ ಯೂನಿವರ್ಸಿಟಿಗಳು ಮತ್ತು ಶಿಕ್ಷಣ ಸಂಸ್ಥೆಗಳು ಸ್ವಾಯತ್ತತೆ ಕಾಪಾಡಬೇಕು. ಇವತ್ತು ಇದು ಸ್ವಾಯತ್ತತೆ ಮೇಲೆ ಹರಣ ಆಗ್ತಿದೆ. ಇವತ್ತು
ಇದು ಯು ಯು ಜಿ ಸಿನೇ ಮುಚ್ಚಿದಾರಲ್ಲ ಈಗ, ಈಗ ಟೂ ಲೇಟ್ ಅಲ್ವಾ ನೀವು ಕೇಳ್ತಾ ಇರೋದು ಅಂತ?
ಭಾಳ ಹಿಂದೆಯಿಂದ ಫೈಟ್ ಮಾಡ್ಕೊಂಡ್ ಬಂದಿದ್ದೀವಿ. ನಿಮಗೆಲ್ಲ ಗೊತ್ತಿದೆ, ಕರ್ನಾಟಕ ಎಜುಕೇ ಯೂನಿವರ್ಸಿಟಿ ಆ್ಯಕ್ಟ್ನ ತಿದ್ದುಪಡಿ ಮಾಡಿದಾಗ ರಸ್ತೆಯಲ್ಲಿ ನಿಂತು ಪ್ರತಿಭಟನೆ ಮಾಡಿದ್ರು ನಾವೆಲ್ಲರೂ ಕೂಡ ಪ್ರೊಟೆಸ್ಟ್ ಮಾಡಿದ್ವಿ. ನ್ಯಾಕ್ ಬಂದಿದ್ದೇ ಸರಿಯಲ್ಲ, ನ್ಯಾಕ್ ಬಂದ್ ನ್ಯಾಕ್ ತಗೊಂಬಂದಿದ್ದೇನೆ. ನೀವು ಕಾಲೇಜ್ಗಳಿಗೆ ಅಕ್ರಿಡೇಷನ್ ಕೊಡಬೇಕಾಗಿರೋ ಕೆಲಸ ಯೂನಿವರ್ಸಿಟಿ ಕೆಲಸ. ರಾತ್ರೋರಾತ್ರಿ ಯೂನಿವರ್ಸಿಟಿ ಕೆಲಸನ ಇವರು ಇನ್ಫ್ರಿಂಜ್ ಮಾಡಿ ಅವ್ರ ಕೆಲಸ ನೀವು ಕ್ಯಾಪ್ಚರ್ ಮಾಡ್ಕೊಂಡ್ಬಿಟ್ರು ಅವರು. ಇವಾಗ ನೋಡಿ, U G C, A I C T E, N C T ಇನ ಅಬಾಲಿಷ್ ಮಾಡ್ತಾ ಇದ್ದಾರೆ. ಇದೆಲ್ಲ ಶಿಕ್ಷಣದ ಕೇಂದ್ರೀಕರಣದ ಹುನ್ನಾರ ನಡೀತಾ ಇರೋದು. ನಮ್ಮ ಕಾನ್ಸ್ಟಿಟ್ಯೂಷನ್ ನಲವತ್ತೆರಡನೇ ಅಮೆಂಡ್ಮೆಂಟ್ ಏನು ಬಂತು, ಅವತ್ತಿಂದ ಪ್ರಾರಂಭ ಆಯಿತು ಶಿಕ್ಷಣದ ಕೇಂದ್ರೀಕರಣ, ಮುಂದುವರ್ಕೊಂಡು ಹೋಗ್ತಾ ಇದೆ ಅದು. ಇಲ್ಲಿರೋದು ಅಪಾಯ ಇರೋದಿಲ್ಲಿ
ಈಗ ನಡೀತಿರಲ್ಲ ಅದ್ರದ ಒಂದು ಹಕ್ಕೊತ್ತಾಯಗಳನ್ನ ಯಾರಿಗೆ ತಲುಪಿಸ್ತೀರಾ ಏನದು?
ಮೇಡಮ್. ಇಲ್ಲಿ ಈ ಪಾಲಿಸಿನ ಅಂತಿಮ ರೂಪ ತಗೊಳತ್ತಿಲ್ಲಿ ಈ ಜನಸಂಸತ್ತು ಕಾರ್ಯಕ್ರಮದಲ್ಲಿ. ಇದಾದ್ಮೇಲೆ ನಾವು ಈ ಅವಾಗಿದು People's Education Policy twenty twenty six ಅಂತ ಆಗತ್ತಿದು. ಇದನ್ನ ನಾವು ಕೇಂದ್ರ ಸರ್ಕಾರದ ಮೇಲೆ ಒತ್ತಾಯ ತರ್ತೀವಿ, ಇಂಪ್ಲಿಮೆಂಟ್ ಮಾಡಿ ಇದನ್ನ ಅಂತೇಳಿ. ರಾಜ್ಯ ಸರ್ಕಾರದ ಮೇಲೆ ಒತ್ತಾಯ ತರ್ತೀವಿ. ಇದು ಜನಪರ ಶಿಕ್ಷಣ ನೀತಿ, ಇದನ್ನ ಅನುಷ್ಠಾನ ಮಾಡಿ.
ಈ ನೀತಿ ಬಗ್ಗೆ ಪೂರ್ತಿ ಅವತ್ತು ಹೇಳ್ತೀರಾ ಏನೇನಿದೆ ಇದರಲ್ಲಿ ಅಂತ ಅವತ್ತಲ್ವಾ?
ಬಟ್ ಹೌದು, ಇವತ್ತು ಇದೆ ಇದು. ಇವತ್ತು ಇದರಲ್ಲಿ ಕೆಲವು ಮುಖ್ಯಾಂಶಗಳಾಗಲೇ ಹೇಳಿದೆ ನಾನು. ನಮ್ಮ ನಾವು ಹೇಳ್ತಾ ಇರೋದು, ಕೇಂದ್ರ ಬಜೆಟ್ನಲ್ಲಿ ಶಿಕ್ಷಣಕ್ಕೆ ಹತ್ತು ಪರ್ಸೆಂಟ್ ಕೊಡಬೇಕು, ಜಿ ಡಿ ಪಿನಲ್ಲಿ ಆರು ಪರ್ಸೆಂಟ್ ಇರಬೇಕು, ರಾಜ್ಯ ಬಜೆಟ್ನಲ್ಲಿ ಇಪ್ಪತ್ತೈದು ಪರ್ಸೆಂಟ್ ಎಜುಕೇಷನ್ ಕೊಡಬೇಕು. ಖಾಲಿ ಇರ್ತಕ್ಕಂಥ ಎಲ್ಲ ಹುದ್ದೆಗಳು ಎಲ್ಲ ಹಂತದಲ್ಲೂ ಫಿಲಪ್ ಆಗಬೇಕು ಪರ್ಮನೆಂಟ್ ಟೀಚರ್ಸಿಂದ. ಈಗಾಗಲೇ ಯಾರು ಕಾಂಟ್ರಾಕ್ಟು ಅಥವಾ ಗೆಸ್ಟ್ ಟೀಚರ್ಸು, ಲೆಕ್ಚರರ್ಸ್ ಅಂತಿದ್ದಾರೆ, ಅವ್ರನ್ನ ಅನುಭವ ಮತ್ತು ಕ್ವಾಲಿಫಿಕೇಷನ್ ಪರಿಗಣನೆ ತೊಗೊಂಡು ಅವ್ರ ಸರ್ವಿಸ್ನ ರೆಗ್ಯುಲರೈಸ್ ಮಾಡಬೇಕು. ಆಮೇಲೆ ಶಿಕ್ಷಣ ವ್ಯಾಪಾರೀಕರಣ ಆಗಬಾರ್ದು. ಶಿಕ್ಷಣದ ಸಂಪೂರ್ಣ ಜವಾಬ್ದಾರಿ ಸರ್ಕಾರದ್ದು. ಶಿಕ್ಷಣ ಬಡ ಜನರು, ರೈತ ಕಾರ್ಮಿಕರು, ಹೆಣ್ಣು ಮಕ್ಕಳು, ಇವ್ರಿಗೆ ಎಟುಕುವಂಥ ಶಿಕ್ಷಣ ಆಗಬೇಕು.
ಈಗಾಗಲೇ ಸ್ಕಾಲರ್ಶಿಪ್ ಸಿಗ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ, ಅದ್ರ ಬಗ್ಗೆ ಏನಾದ್ರು ಹೇಳ್ತಿದ್ದೀರಾ
ಸರ್ಕಾರ ಹೌದು ಮೇಡಮ್, ನಾವು ಫೈಟ್ ಮಾಡ್ತಾ ಇದೀವಿ ನೋಡಿ. ಸ್ಕಾಲರ್ಶಿಪ್ಪೇ ಸಿಗ್ತಾ ಇಲ್ಲ ಇವತ್ತು. ಸ್ಕಾಲರ್ಶಿಪ್ಗಳು ಹಲವಾರು ವಿಧಾನದಲ್ಲಿ ಅದು it is virtually being denied scholarship. ಹಾಂ, ಕೇಂದ್ರ ಸರ್ಕಾರ, ವಿವಿಧ ರಾಜ್ಯ ಸರ್ಕಾರಗಳು ಹಿಂಗಾಗ್ತಾ ಇದೆ. ಅದಕ್ಕೆ ನಾವು ಒತ್ತಾಯಿಸ್ತಾ ಇರೋದು ಸ್ಕಾಲರ್ಶಿಪ್ಪನ್ನು ಎನ್ಶೂರ್ ಮಾಡಿ ಸಿಗೋ ಥರ, ಇದು ನಾವು ಕೇಳ್ತಾ ಇದ್ದೀವಿ.
ಸರ್? ತಾವು ಉಪಕುಲಪತಿಗಳಾಗಿದ್ರಿ, ಇವತ್ತು ನಿಮಗೆ ಗೊತ್ತಿದೆ ಶಿಕ್ಷಣ ಎಲ್ಲಿಗೆ ಹೋಗ್ತಾ ಇದೆ, ಹೈಯರ್ ಎಜುಕೇಶನ್ ಇರ್ಬೋದು, ಲೋಯರ್ ಎಜುಕೇಶನ್, ಶಿಕ್ಷಣವನ್ನ ಮತ್ತೆ ಹಿಂದಿನ ಶತಮಾನಗಳು ಕರ್ಕೊಂಡು ಹೋಗ್ತಾ ಇದ್ದಾರೆ, ನೀವೇನ್ ಹೇಳ್ತೀರಾ?
ವ್ಯವಸ್ ವ್ಯವಸ್ಥೆ ಹಾಳಾಗ್ತಾ ಇದೆ. ವ್ಯವಸ್ಥೆ ಹಾಳಾಗ್ತಾ ಇದಕ್ಕೆ ಕಾರಣ ಪುನಃ ಎನ್ ಇ ಪಿನೇ. ಎನ್ ಇ ಪಿ ಯಾವಾಗ ತ್ರೀ ಇಯರ್ಸ್ ಡಿಗ್ರಿ ಕೋರ್ಸನ್ನು ನಾಲ್ಕು ವರ್ಷದ ಕೋರ್ಸ್ ಮಾಡ್ತು, ಆವಾಗ ಒಂದು ಹೊಡೆತ ಬಿತ್ತು. ಅದನ್ನು ನಾಲ್ಕು ವರ್ಷ ಮಾಡೋದ್ರ ಮೂಲಕವಾಗಿ ಪಿ ಜಿ ಕೋರ್ಸನ್ನು ಒಂದು ವರ್ಷದ ಕೋರ್ಸ್ ಮಾಡ್ತು. ಮುಂಚೆ ಎರಡು ವರ್ಷದ ಕೋರ್ಸ್ ಇತ್ತು, ಈಗ ಒಂದು ವರ್ಷಕ್ಕೆ ಇಳಿಸ್ತದೆ. ಯಾವುದೇ ಶಿಕ್ಷಣಕ್ಕೆ ಅದರದ್ದೇ ಆಗಿರ್ತಕ್ಕಂಥ ಮೌಲ್ಯ ಇರ್ತದೆ. ಆ ಮೌಲ್ಯ ಅಂತಕ್ಕಂಥದ್ದು ಅದು ಕಲಿಸುವ ಕಾಲ, ಕಲಿಸುವ ಮಾದರಿ, ಕಲಿಸುವ ವ್ಯವಸ್ಥೆ ಇವೆಲ್ಲಕ್ಕೂ ಡಿಪೆಂಡ್ ಆಗಿರ್ತದೆ. ಇಲ್ಲಿವರೆಗೆ ಎರಡು ವರ್ಷದ ಕೋರ್ಸ್ ಇತ್ತು ಅಂತಂದರೆ ಎರಡು ವರ್ಷದೊಳಗೆ ಮೂಲ ಪ ವಿಷಯವನ್ನು ತಿಳಿಸೋದು, ಅದರ ಜೊತೆಗೆ ಅದಕ್ಕೆ ಸಂಬಂಧಪಟ್ಟಂತೆ ರಿಸರ್ಚ್ ಮಾಡೋದು, ಇವನ್ನು ತಯಾರು ಮಾಡ್ತಕ್ಕಂಥ ಒಂದು ವಿಧಾನ ಆಗಿ ಇತ್ತು. ಈಗ ಒಂದೇ ಕೋರ್ಸ್, ಒಂದೇ ವರ್ಷ ಕೋರ್ಸ್ ಆಯಿತು ಅಂತಂದರೆ ಅವನ್ನೆಲ್ಲ ಎಲ್ಲಿ ಮಾಡ್ಲಿಕ್ಕೆ ಸಾಧ್ಯವಾಗುತ್ತೆ? ಅದರೊಳಗೆ ಇವತ್ತಂತೂ ಯಾವುದೇ ವಿಶ್ವವಿದ್ಯಾಲಯಕ್ಕೂ ಹೋದರೂ ಅಥವಾ ಕಾಲೇಜಿಗೆ ಹೋದರೂ ಕೂಡ ಅಪಾಯಿಂಟ್ಮೆಂಟ್ಸ್ ಇಲ್ಲ, ಟೀಚರ್ಸೇ ಇಲ್ಲ. ಅಂಥ ಸಂದರ್ಭದೊಳಗೆ ಇವನ್ನ ಹೇಗೆ ಮಾಡ್ತೀರಾ?
ಸರ್, ಯಾವಾಗ ಅಪಾಯಿಂಟ್ಮೆಂಟ್ ಡಿನೇ ಆಗಿದೆ, ಯಾವ ಕಾಲದಿಂದ? ಅವತ್ತಿಂದ ನೀವು ಒತ್ತಾಯ ಮಾಡಿರ್ಲಿಲ್ವಾ?
ಖಂಡಿತವಾಗಿ ಮಾಡಿದೆ. ಬೇಕಾದ್ರೆ ಎಷ್ಟೇ ಸತಿ ಕುಂತು ಕೇಳಿದಾರೆ ಕೇಳಿ ತಗೊಟ್ಟು ಒಂದ್ಸತಿ ಅವ್ರಿಗೆ ಕೊಟ್ಟುಬಿಡಿ, ಪೂರ್ತಿ ಯಾವ್ಯಾವತ್ತು ಮಾಡಿದ್ದೀರ ಅಂತ ಕೊಟ್ಟುಬಿಡಿ. ಭಾಳ ದಿವಸದಿಂದ ಆಗ್ತಾ ಇದೆ, ಅದಿಲ್ಲ ಅಂತಲ್ಲ, ಆಗ್ತಾ ಇದೆ. ಆಮೇಲೆ ಅದ್ರ ಜೊತೆಗೆ ಪಿ ಜಿ ಕೋರ್ಸ್ ಅಂತಂದಾಗ ಎರಡು ವರ್ಷಕ್ಕೆ ಕೋರ್ಸ್ಗೆ ಬೇಕಾಗಿರ್ತಕ್ಕಂಥ ಭೌತಿಕ ಸೌಲಭ್ಯ, ಲ್ಯಾಬ್ಗಳು ಬೇಕಾಗ್ತವೆ, ಲೈಬ್ರರಿ ಬೇಕಾಗುತ್ತೆ, ಫ್ಯಾಕಲ್ಟಿ ಬೇಕಾಗುತ್ತೆ. ಅವೆಲ್ಲವನ್ನೂ ಕೂಡ ಇಲ್ಲಿವರೆಗೆ ನಾವು ನಿರ್ಮಾಣ ಮಾಡ್ಕೊಂಡು ಬಂದಿದ್ವಿ. ಈಗ ನೀವು ಒಂದು ವರ್ಷಕ್ಕೆ ಇಳಿಸಿದ ಕೂಡಲೇ ಏನು ಮಾಡ್ತೀರಾ? ಫಿಫ್ಟಿ ಪರ್ಸೆಂಟ್ ಪೂರ್ತಿ ಹಾಳಾಗುತ್ತಲ್ವ? ಇದು ಒಂದು ಪ್ರಶ್ನೆ. ಇದು ಈ ಥರ ಆದರೆ ಅದೇ ಕಾಲೇಜ್ನೊಳಗೆ ನಾಲ್ಕು ವರ್ಷ ಕೋರ್ಸ್ ಮಾಡ್ತೀರಾ ಅಂತ ತಿಳ್ಕೊಳ್ಳಿ. ಇಲ್ಲಿವರೆಗೆ ಮೂರು ವರ್ಷದ ಕೋರ್ಸ್ಗೆ ಏನು ಬೇಕೋ ಅಂತಹ ಸೌಲಭ್ಯಗಳನ್ನ ಅವ್ರು ಮಾಡಿಕೊಟ್ಟಿದ್ರು. ಕ ಕಟ್ಟಡಗಳಿರ್ಬೋದು, ಟೀಚರ್ಸ್ ಇರ್ಬೋದು, ಲೈಬ್ರರಿ ಇರ್ಬೋದು, ಅಥವಾ ಲ್ಯಾಬ್ ಇರ್ಬೋದು, ಇವೆಲ್ಲವನ್ನೂ ಕೂಡ ಮಾಡ್ಕೊಂಡಿದ್ರು. ಆಮೇಲೆ ಕೆಲವು ಕಾಲೇಜುಗಳು ನೀವು ನೋಡಿದ್ರಿ ಅಂತಂದರೆ ಶಿಫ್ಟ್ ಬೇಸಿಸಲ್ಲಿ ನಡೀತಾ ಇದ್ವು ಕೂಡ ಕಾಲೇಜುಗಳು, ಶಿಫ್ಟ್ ಬೇಸಿಸಲ್ಲಿ ನಡೀತಾ ಇತ್ತು. ಹಾಗಿದ್ದಾಗ ನೀವು ಇನ್ನೂ ಒಂದು ವರ್ಷ ಜಾಸ್ತಿ ಮಾಡಿದ್ರಿ ಅಂತ ಸ್ಪೇಸ್ ಎಲ್ಲಿಂದ ತರ್ತೀರಾ? ಆಮೇಲೆ ಈ ಸೌಲಭ್ಯಗಳನ್ನು ಎಲ್ಲಿಂದ ತರ್ತೀರಾ? ಲೈಬ್ರರಿ ಇರ್ಬೋದು, ಲ್ಯಾಬ್, ಇವನ್ನೆಲ್ಲ ಎಲ್ಲಿಂದ ತರ್ತೀರಾ? ಇದು ಬರ್ಡನ್ ಅಲ್ವಾ? ಇದು ಅನಾವಶ್ಯಕವಾಗಿ ನಾವೇನೇ ಆಹ್ವಾನ ಮಾಡ್ಕೋತಕ್ಕಂಥ ಒಂದು ಅಪ ತೊಂದರೆ ಅಲ್ವಾ?
ಸರ್, ಮೂರು ವರ್ಷ ಕಲಿತಿದ್ ಕೋರ್ಸು ಈಗ ನಾಲ್ಕು ವರ್ಷಕ್ಕೆ ಎಕ್ಸ್ಟೆಂಡ್ ಮಾಡೋ ತರ ಏನ್ ಬದಲಾವಣೆ ಆಯ್ತು, ಅಥವಾ ಇವರೇ ಬದಲಾವಣೆ ಮಾಡ್ಕೊಂಡ್ರ?
ಅವ್ರನ್ನೇ ಕೇಳಬೇಕೀಗ, ಅವರೇ ಮಾಡಿರೋದು, ಅವ್ರನ್ನೇ ಕೇಳಬೇಕು. ಮೂರು ವರ್ಷ ಡಿಗ್ರಿ ಕೋರ್ಸು, ಆಮೇಲೆ ಫೋರ್ತ್ ಇಯರ್ ಆನರ್ಸ್ ಅಂತ ಹೇಳ್ತಾರೆ. ವೆರಿ ಗುಡ್, ಟೀಚರ್ಸ್ ಫ್ರೆ ಅದು ಸ್ಟೂಡೆಂಟ್ಸ್ ಫ್ರೆಂಡ್ಲಿ ಇದೆ. ಒಂದು ವರ್ಷಕ್ಕೆ ಬಿಟ್ಟು ಹೋದ ಅಂತ ನಮಗೆ ಸರ್ಟಿಫಿಕೇಟ್ ಸಿಗುತ್ತೆ, ಎರಡು ವರ್ಷ ಬಿಟ್ಟು ಹೋದ ಅಂತ ಡಿಪ್ಲೊಮಾ ಸಿಗುತ್ತೆ, ಮೂರು ವರ್ಷಕ್ಕೆ ಅವನಿಗೆ ಪದವಿ ಸಿಗುತ್ತೆ, ನಾಲ್ಕು ವರ್ಷ ಮಾಡಿದ್ರೆ ಆನರ್ಸ್ ಸಿಗುತ್ತೆ. ಆದರೆ ಇಲ್ಲಿ ಈಗಾಗಲೇ ಡ್ರಾಪ್ಔಟ್ಸ್ ಭಾಳ ಆಗ್ತಾ ಇತ್ತು, ಈಗಿನ ಡ್ರಾಪ್ಔಟ್ಸ್ ಭಾಳ ಆಗ್ತದೆ. ಈ ಥರ ಅವಕಾಶ ಮಾಡಿಕೊಟ್ಟು ಡ್ರಾಪ್ಔಟ್ಸ್ ಇನ್ನೂ ಜಾಸ್ತಿ ಆಗುತ್ತಲ್ವಾ?
ಜೊತೆಗೆ ಏನು ಮೂರು ವರ್ಷಕ್ಕೆ ಡಿಗ್ರಿ ತೆಗೆದುಕೊಂಡು ಬಂದವರು ಜಾಸ್ತಿ ಆದ್ರೆ ಅವ್ರಿಗೆ ಕೆಲಸ ಉದ್ಯೋಗ ಕೊಡ್ಬೇಕಲ್ಲ, ಆ ಒತ್ತಡ ತಪ್ಪಿಸ್ಕೊಳಕ್ ಈ ಕೆಲಸ ಮಾಡಿದ್ರ ಅಂತ.
ಅಯ್ಯೋ, ಆ ಪ್ರಾಬ್ಲಮ್ ಇಲ್ಲೇ ಇಲ್ಲ ಮೇಡಮ್. ಅಂದ್ರೆ ಯೋಚನೆ ಮಾಡಿಲ್ಲ ಅವರು. ಹಾಗೇನೋ ಮಾಡಿತ್ತು ಅಂತಂದ್ರೆ ಇಲ್ಲಿವರೆಗೆಲ್ಲ ಮಾಡಿಕೊಡ್ತಾ ಇದ್ರಲ್ಲ, ಏನಾದ್ರು ಅವಕಾಶ ಮಾಡ್ತಿದ್ರಲ್ಲ. ಆಯಿತು, ಇದು ನಾಲ್ಕು ವರ್ಷ ಮಾಡಿದ್ರೆ ಅಲ್ಲಿ ಅಲ್ಲಿ ಒಂದು ವರ್ಷ ಮಾಡಿದ್ರಲ್ಲ, ಅದಕ್ಕೆ ಅದಕ್ಕೆ ಅದಕ್ಕೇನು ಹೇಳ್ತೀರಾ? ಅಲ್ಲಿದ್ದವ್ರನ್ನ ಏನು ಮಾಡ್ತೀರಾ?
ಅಂದ್ರೆ ಶಿಕ್ಷಣ ಆದ್ಯತೆ ವಿಚಾರ ಆಗ್ತಾ ಇಲ್ಲ ಅಂತ.
ಆದ್ ಖಂಡಿತವಾಗಿಯೂ ಆದ್ಯತೆಯ ವಿಚಾರ ಆಗ್ತಾ ಇಲ್ಲ ಅಂತ ನಾನು ಕೇಳಿದಾಗಿನೇ ಗೋವಿಂದ ಗೌಡ್ರ ಎಜುಕೇಷನ್ ಮಿನಿಸ್ಟರ್ ಇದ್ದಾಗ ನಾಲ್ಕು ಮೈಲಿಗೆ ಒಂದು ಶಾಲೆಯನ್ನು ತೆರೆದಿದ್ರಂತೆ. ಈಗ ಇರೋ ಸರ್ಕಾರಿ ಶಾಲೆಗಳನ್ನು ಮುಚ್ತಾ ಇದ್ದಾರೆ. ಮ್ಯಾಗ್ನೆಟ್ ಶಾಲೆ ಮಾಡಿದ್ರೆ, ಮ್ಯಾಗ್ನೆಟಿನ ಅರ್ಥ ಏನು ಮೇಡಮ್? ಆಕರ್ಷಣೆ ಮಾಡ್ಬೇಕಲ್ವಾ?
ಆಕರ್ಷಣೆ ಮಾಡಬೇಕೆ ಹೊರತು ಒತ್ತಡ ಇರಬಾರ್ದು. ಆ ಕಡೆ ದಬ್ಬೋದಿಲ್ಲ, ಇದು ಆಕರ್ಷಣೆ ಮಾಡ್ಕೋಬೇಕು. ಆಕರ್ಷಣೆ ಮಾಡಬೇಕು ಅಂತ ನೀವು ಮಾಡಿ, ಕೆ ಪಿ ಎಸ್ ಸಿ ಶಾಲೆಗಳು ಮಾಡಿ. ನಮ್ಮ ಮಕ್ಕಳು ಕೂಡ ದೊಡ್ಡ ಬಿಲ್ಡಿಂಗಲ್ಲಿ ಇರಬೇಕು, ದೊಡ್ಡ ಲ್ಯಾಬ್ರರಿ ಇರಬೇಕು, ಲೈಬ್ರರಿ ಇರಬೇಕು, ಇವೆಲ್ಲ ನಾವು ಅಪೇಕ್ಷೆ ಮಾಡ್ತೇನೆ. ಮಾಡಿ ಹಾಗೆ ಮಾಡೋದ್ರ ಮೂಲಕವಾಗಿ ಅವ್ರನ್ನ ಅಟ್ರ್ಯಾಕ್ಟ್ ಮಾಡಿ, ಅಟ್ರ್ಯಾಕ್ಟ್ ಮಾಡಿ ಅವ್ರು ಈ ಕಡೆ ಬರಲಿ. ಅದು ಬಿಟ್ಟು ಅದ್ರ ಮುಚ್ಚಿ ಈ ಕಡೆ ಬರೋ ಹಾಗೆ ಮಾಡ್ತಕ್ಕಂಥದ್ದು ಅಲ್ಲ ಅಲ್ವಾ? ಆ ಮೂಲಕವಾಗಿ ಆ ಗ್ರಾಮೀಣ ಪ್ರದೇಶದಲ್ಲಿರ್ತಕ್ಕಂಥ ಮಕ್ಕಳಿಗೆ ನೀವು ಸೌಲಭ್ಯವನ್ನು ಕಟ್ ಮಾಡ್ತಾ ಇದ್ದೀರಂತ, ಕಡಿತಗೊಳಿಸ್ತಾ ಇದ್ದೀರ ಅಂತ. ಯಾವುದೇ ಶಾಲೆಯಲ್ಲೂ ನಮ್ಮೂರ ಶಾಲೆ ಅಂತ ಹಾಕ್ಕೋತಾ ಇದ್ರು, ಇದು ಬಂತು ನಮ್ಮೂರ ಶಾಲೆಗಳೇ ಇರೋದಿಲ್ವಲ್ಲ, ಹೋಯ್ತಲ್ಲ, ನಮ್ಮೂರ ಶಾಲೆನದೇ ಹೋಯ್ತಲ್ಲ. ಅಲ್ಲಿ ಪಾರ್ಟಿಸಿಪೇಷನ್ ಇದೆ, ಪೀಪಲ್ಸ್ ಪಾರ್ಟಿಸಿಪೇಷನ್ಸ್ ಎಲ್ಲ ಇತ್ತು, ಅವರೆಲ್ಲ ಬರ್ತಾ ಇದ್ರು. ಈ ಪಾರ್ಟಿಸಿಪೇಷನ್ಸೇ ಇರೋಲ್ಲ. ಒಂದ್ಸತಿ ಆ ಕಡೆ ಕಳಿಸ್ಬಿಟ್ರೆ ಆಯ್ತು, ಈಗ ಮಾಡ್ತೇವಲ್ಲ ಮಣಿಪಾಲಿಗೋ ಉಡುಪಿಗೋ ಎಲ್ಲ ಕಳಿಸ್ಬಿಡ್ತೇವಲ್ಲ, ಆ ಥರ ಆಗುತ್ತೆ ಇದು ಕೂಡ.
ಮತ್ತೆ ಮಕ್ಕಳು ಸಣ್ಣ ವಯಸ್ಸಲ್ಲಿ ತಂದೆ ತಾಯಿ ಎದುರಿಗೆ ಬೆಳಿಬೇಕು, ಇದು ಒಂದು ಮಾನಸಿಕ ಸ್ಥಿತಿ ಅಲ್ವಾ?
ನಿಮಗೆ ಅರ್ಥ ಆಗೋದು ಅವ್ರಿಗೆ ಅರ್ಥ ಆಗಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ನಿಮಗೆ ಅರ್ಥವಾಗುತ್ತೆ, ಒಬ್ಬ ತಾಯಿಯಾಗಿ ನಿಮಗೆ ಅರ್ಥವಾಗುತ್ತೆ. ಇದು ಇವರು ಗೌರ್ಮೆಂಟ್ ಅಂದ್ರೆ ಏನು, ತಾಯಿ ತಂದೆಗೆ ಎಲ್ಲರಿಗೂ ತಂದೆ ಅಲ್ವಾ ಇವರು, ತಾಯಿ ಅಲ್ವಾ, ಅವ್ರಿಗೆ ಅರ್ಥ ಆಗ್ಬೇಕು. ಅದನ್ನು ಅದನ್ನು ಬೇರ್ಪಡಿಸಬಾರ್ದು.
ಅಂದ್ರೆ ಈಗಾಗ್ಲೇ ಸಮಾಜ ಮಕ್ಕಳು ತಂದೆ ತಾಯಿ ಎದುರಿಗೆ ಬೆಳೆದ್ರೇನೆ ಎಷ್ಟೊಂದು ಅವ್ರನ್ನ ತಿದ್ದಕ್ಕಿರುತ್ತೆ. ಈ ರೀತಿ ಎಲ್ಲೋ ಬೆಳೆದ ಮಕ್ಕಳು ನಾಳೆ ಸಮಾಜಕ್ಕೆ ವಿರೋಧವಾಗಿ ಬೆಳೆದ್ರೆ ಈ ಸಮಾಜನ ತಿದ್ದೋರು ಯಾರು? ಈ ಸರ್ಕಾರ ಇವತ್ತಿರುತ್ತೆ, ನಾಳೆ ಹೋಗುತ್ತೆ. ಇದು ಲಾಂಗ್ ಟರ್ಮ್ ಅಲ್ಲಿ ಯಾಕೆ ಯೋಚನೆ ಮಾಡ್ ಮಾಡ್ಬೇಕು ಅಂತ ತಾವು ಶಿಕ್ಷಣ ತಜ್ಞರಾಗಿ ಅವ್ರ ಕಿವಿ ಹಿಂಡೋ ಕೆಲಸ
ನೋಡಿ ಸರ್ಕಾರದವರು ಇವ್ರು ಹೇಳ್ತಾ ಇದ್ದಾರೆ ಅನುಸರಿಸಿ ಆ ಥರ ಮಾಡಿ ಅಂತ ಹೇಳ್ತೇನೆ ಅವರಿಗೆ. ಶಾಲೆಗಳನ್ನ ಮುಚ್ಚಬೇಡಿ, ಶಾಲೆ ಮುಚ್ಚಿ ಒಂದ್ ವೇಳೆ ಒಳ್ಳೆ ಶಾಲೆ ತಯಾರು ಮಾಡಿ ತಾವಾಗಿ ಹುಡುಗರು ಹೋಗ್ತಾ ಇದ್ರಂದ್ರೆ ಹೋಗ್ಲಿ, ಆವಾಗ ಮ್ಯಾಗ್ನೆಟಿಕ್ ಆಗುತ್ತೆ. ಅದು ಬಿಟ್ಟು ಅದನ್ನು ಮುಚ್ಚಿ ತರೋದಲ್ಲ, ಅದು ಮ್ಯಾಗ್ನೆಟಿಕ್ ಅಲ್ಲ. ಮ್ಯಾಗ್ನೆಟಿಕನ್ನು ಹೆಸರಿಗೇನೆ ಒಂದು ಅಪಮಾನ ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಬೇಡಿ, ಅಲ್ಲೇ ಇರಲಿ. ಅದು ಏನು ಹೇಳ್ತಾರೆ, ಏಳು ಎಂಟು ಜನ ಇರ್ತಾರೆ, ಏನು ಮಾಡಲಿ, ಮುಚ್ಚಿಬಿಡೋದು, ಮುಚ್ಚ ಏನು ಮಾಡೋಣ ಅಂತಾರೆ.
ಅಲ್ಲ. ಮಕ್ಕಳನ್ನ ಕರ್ಕೊಂಬರೋದು ಸರ್ಕಾರದ ಜವಾಬ್ದಾರಿ ಅಲ್ವಾ? ಮತ್ತೆ
ಅದೇ ಅದೇ ಹೇಳ್ತಾರೆ, ಬಸ್ ಬಿಡ್ತೇವೆ, ನಿಮ್ಮ ಮನೆ ಬಾಗಿಲು ಬಸ್ ಬರುತ್ತೆ ಅಂತ ಹೇಳಿದಾರೆ. ಮನೆ ಮನೆ ನಿಮ್ಮ ಮನೆ ಬಾಗಿಲು ಬಸ್ ಬರುತ್ತೆ ಅಂತ ಹೇಳ್ತಾರೆ. ಎಲ್ಲಿ ಬರುತ್ತೆ ನಮ್ಮೂರ?
ಈಗಾಗ್ಲೇ ಏನೋ ಗೃಹಲಕ್ಷ್ಮಿಗೆಲ್ಲ ಬಾ ತಿಂಗ್ಳಿಗೊಂದ್ಸರಿ ಅಂದ್ರೆ ಆರು ತಿಂಗಳು ಕಾಯ್ಕೊಳ್ಳೋ ಸ್ಟೇಜ್ ಇದೆ, ಬಸ್ಸುನು ಆರು ತಿಂಗಳು ಕಾಯ್ಬೇಕಾಗುತ್ತೆ.
ಮೇಡಮ್, ನಾನು ಮಲೆನಾಡು ಪ್ರದೇಶದಿಂದ ಬಂದವನು. ಎಲ್ಲೋ ಗುಡ್ಡು ತುದಿಗೆ ಒಂದು ಮನೆ ಇರುತ್ತೆ, ಆ ಗುಡ್ಡಿಗೆ ಇವ್ರ ಮನೆ ಕಳಿಸ್ತಾ ಬಸ್ ಕಳಿಸ್ತಾರ? ಆಗುತ್ತಾ ಇದು? ಪ್ರಾಕ್ಟಿಕಲ್ಲ ಅಂತ ಪ್ರಾಕ್ಟಿಕಲ್ ಆಗಿ ಯೋಚನೆ ಮಾಡ್ತು ಅಂತಂದ್ರೆ ಅದು ಆಗೋದು.
ಅಂದ್ರೆ ಯೋಜನೆ ಕಟ್ ಮಾಡೋ ತನಕ ಈ ವ್ಯವಸ್ಥೆ.
ಇದು ಒಂದು. ಆಮೇಲೆ ಎರಡನೇದು, ಶಾಲೆಗೆ ಸಂಖ್ಯೆ ಕಡಿಮೆ, ವಿದ್ಯಾರ್ಥಿಗಳ ಸಂಖ್ಯೆ ಕಡಿಮೆ ಆಗ್ತಾ ಇದೆ ಅಂತ ನಾವು ಮುಚ್ತಾ ಇದ್ದೀವಿ ಅಂತ ಹೇಳ್ತಾ ಇದ್ದಾರೆ. ನಮಗೆ ಲಿಸ್ಟ್ ಇದೆ, ನೂರೈವತ್ತು ಇನ್ನೂರು ಜನ ಇದ್ದಂಥ ಶಾಲೆಗಳನ್ನು ಕೂಡ ಮುಚ್ತಾ ಇದ್ದಾರಲ್ಲ, ಅಲ್ಲಿ ಯಾಕೆ ಮುಚ್ತಾ ಇದ್ದಾರೆ? ಇದನ್ನ ಆನ್ಸರ್ ಮಾಡ್ಬೇಕಲ್ವಾ? ಮುಂಚೆ ಸರ್ವೆ ಮಾಡ್ಬೇಕಲ್ಲ. ಆಮೇಲೆ ಮತ್ತೊಂದು ಏನಾಗುತ್ತೆ ಅಂತಂದರೆ, ಬಸ್ ಕಳಿಸಿ ಮಾಡ್ತಾರೆ ಅಂತ ಬಸ್ಸು ಕಳಿಸಾಗ್ತಾ ಆಗದೇ ಇದ್ದಲ್ಲಿ ನಿಮಗೆ ವಸತಿಯನ್ನು ನಾವು ಇಲ್ಲೇ ಕೊಡ್ತೇವೆ ಅಂತ ಹೇಳ್ತಾರೆ. ವಸತಿಗೆ ಯಾ ಶಾ ಯಾವುದಿದ್ದಾವೆ? S C S T hostel ಇದೆ, ಆಮೇಲೆ ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಸ್ ಇದ್ದಾವೆ. ಅದರ ಸಂಖ್ಯೆನೇ ಕಡಿಮೆ ಇದೆಯಲ್ಲ, ಅದರ ಸಂಖ್ಯೆ ಜಾಸ್ತಿ ಮಾಡ್ತೀರಾ?
ಪೂರ್ತಿ ಮಕ್ಕಳನ್ನ ಎಲ್ಲಿ ತುಂಬಕ್ಕಾಗುತ್ತಲ್ಲ?
ಆಗ್ತಾ ಇಲ್ಲ ಅನ್ನೋ ನನ್ನ ಅನುಭವಕ್ಕೆ ಬಂದಿದೆ. ನನ್ನ ನಾನೇ ಒಂದು ಶಾಲೆ ನಡೆಸ್ತಾ ಇದ್ದೇನೆ. ಆ ಶಾಲೆಗೆ ಕೊಟ್ಟರೆ ಇನ್ನು ಅವಕಾಶ ಕೊಟ್ಟರೆ ಹಾಸ್ಟೆಲ್ ಒಳಗೆ ಇನ್ನೂ ನಲ್ವತ್ತು ಜನ ತೊಗೋತೇನೆ. ನಾವು ಬರೆದ್ರು ಕೂಡ ಶಾಲೆ ಮಾಡ್ತಾ ಇಲ್ಲಲ್ಲ. ನಲ್ವತ್ತು ಜನರು ವಾಸಕ್ಕೆ ಬಹುಶಃ ನೂರು ಜನರವರೆಗೂ ಕೊಡ್ಬೋದು. ಕೊಡಿ ಅಂತಂದ್ರೆ ಇಲ್ಲಿವರೆಗೂ ಕೊಡ್ತಾ ಇಲ್ವಲ್ಲ.
ಆ ಥರ ಏನೋ ಸರ್ವೆ ಮಾಡಿದಾರಾ? ಎಷ್ಟು ಜನ ಹುಡುಗರು ಬರ್ತಾರೆ, ವಸತಿ ಸೌಲಭ್ಯ ಎಷ್ಟು ಬೇಕಾಗುತ್ತೆ, ಅದಕ್ಕೆ ತಕ್ಕಂತೆ ವಸತಿ ಶಾಲೆಗಳ ಸೌಕರ್ಯ ಎಷ್ಟು ಜಾಸ್ತಿ ಮಾಡಬೇಕಾಗುತ್ತೆ, ಅದ್ರ ಬಗ್ಗೆ ಅಂಕಿ ಅಂಶಗಳು ಇದಾವ ಅಂತ. ಒಂದೇ ಕೆಲಸ ಮಾಡಲಿ, ಈ ಎಸ್ ಸಿ ಹಾಸ್ಟೆಲಿಗೆ ಸೆಂಟ್ರಲೈಸ್ಡ್ ಅಡ್ಮಿಷನ್ಸ್ ಆಗುತ್ತೆ. ಎಷ್ಟು ಅವ್ರು ಆ ಸೌಲಭ್ಯ ಒದಗಿಸ್ಕೊಟ್ರು, ಎಷ್ಟು ಜನರಿಗೆ ಆಗಿಲ್ಲ, ಅವ್ರ ಬಗ್ಗೆ ಏನು ಮಾತಾಡ್ತೀರಾ? ಅವ್ರಿಗೇನಾದರೂ ಯೋಚನೆ ಮಾಡಿದ್ದೀರಾ?
ಈಗಾಗಲೇ ಹಾಸ್ಟೆಲ್ಗಳು ಕಳಪೆ ಅಂತ ಹೇಳಿ ಎಲ್ಲ ಹೆಸರಿದೆ, ಅದೇ ನೀ ಅವರೇನು ಇಲ್ಲ ಅಂತ ಹೇಳಕ್ಕಾಗಲ್ಲ. ಹಾಸ್ಟೆಲಲ್ಲಿ ವಾರ್ಡನ್ಗಳಿಲ್ಲ, ಅದು ಸಹ ಅಪಾಯಿಂಟ್ಮೆಂಟ್ಸ್ ಆಗ್ತಾ ಇಲ್ಲ. ಅಂದ್ರೆ ಇರೋ ಸಮಸ್ಯೆಗೆ ಮತ್ತಷ್ಟು ಸಮಸ್ಯೆನ ತುಂಬಿ ಶಿಕ್ಷಣವನ್ನ ಪೂರ್ಣ ನಿ- ನಿರ್ಲಕ್ಷ್ಯ ಮಾಡೋದಾ?
ಅದೇ ಆಗಬಾರ್ದು ಅಂತ ಹೇಳ್ತಾ ಇರೋದು. ನಿರ್ಲಕ್ಷ್ಯ ಆಗ್ತಾ ಇದೆ ಅಂತ ಜನರನ್ನ ಅರ್ಥ ಮಾಡ್ಕೋತಾ ಇಲ್ಲ ಅಂತ, ವಾಸ್ತು ವಾಸ್ತವ ಏನಿದೆ ಅಂತ ಅನ್ನೋದನ್ನ ಅರ್ಥ ಮಾಡ್ಕೋತಿಲ್ಲ. ಎಲ್ಲೋ ಕನಸಿನ ಲೋಕದೊಳಗೆ ಇವರಿದ್ದಾರೆ ಅಂತ ಅನ್ಸುತ್ತೆ. ಅಲ್ಲಿಂದ ಹೊರಗೆ ಬರ್ಬೇಕಾಗುತ್ತೆ, ಯಾವ ವಾಸ್ತವ ಏನಿದೆ ಅಂತ ಅನ್ನೋದನ್ನ ಅರ್ಥ ಮಾಡ್ಕೋಬೇಕಾಗತ್ತೆ ಅಂತ.
ಸರ್ ಸರ್ ತಾವು ಹಂಪಿ ಯೂನಿವರ್ಸಿಟಿಯಲ್ಲಿ ಕುಲಪತಿಗಳಾಗಿದ್ದವರು, ಆವಾಗ ರಿಸರ್ಚ್ಗೂ ಇವತ್ತಿಗೂ ರಿಸರ್ಚ್ಗೂ ಡೌನ್ ಆಗ್ತಾ ಇದೆಯಲ್ವಾ ಸರ್? ಯಾಕೆ ಈ ರೀತಿ ಆಗ್ತಿದೆ ಅಂತ ತಮ್ಮ ವಿಶ್ಲೇಷಣೆ ಸರ್?
ಸತ್ಯ ಹೇಳ್ಬೇಕಾ?
ಹಾ.
ಒಂದು ವಿದ್ಯಾರ್ಥಿಗಳು, ವಿದ್ಯಾರ್ಥಿಗಳು ತಗೊಂಡಿರ್ತಕ್ಕಂತಹ ಮಾರ್ಗದರ್ಶಕರು, ಇವರೆಲ್ಲರೂ ಕೂಡ ಸೀರಿಯಸ್ ಆಗಿಲ್ಲ ಅಂತ ನಾನು ಅಂದ್ಕೊಂಡಿದ್ದೇನೆ. ಇಂಥ ಏನು ಒಂದು ಅದ್ರ ಬಗ್ಗೆ ಕಾಳಜಿ ಇತ್ತು ಅಥವಾ ಪರಿಣತಿ ಇತ್ತು, ಅದು ಕಡಿಮೆ ಆಗ್ತಾ ಇದೆ ಅಂತ ಅನ್ಸುತ್ತೆ. ಹಾಗಾಗಿ ಎಲ್ಲೋ ತ್ಯಾಪೆ ವರ್ಕ್ ಕೆಲಸ ಆಗ್ತಾ ಇದೆಯೇ ಹೊರತು ನಿಜವಾದ ರಿಸರ್ಚ್ ಆಗ್ತಾ ಇಲ್ಲ ಅಂತ ಅನ್ಕೊಂಡಿದ್ದೆ.
ಮತ್ತು ನಿಮ್ ಟೈಮಲ್ಲಿ ನೀವು ರಿಸರ್ಚ್ ಮಾಡಿದ್ರೆ ನೆಕ್ಸ್ಟ್ ನಿಮ್ಗೆ ಒಂದು ಗೋಲ್ ಇತ್ತು, ಒಂದು ಉದ್ಯೋಗ ಪಡ್ಕೊಳ್ತೀನಿ ಅಂತ.
ಇರಲಿಲ್ಲ
ಇವತ್ತು ಇವತ್ತು ಉದ್ಯೋಗ ಸಿಗಲ್ಲ ಅಂತ ನಮ್ಗೆಲ್ಲರಿಗೂ ಗ್ಯಾರಂಟಿ ಗೊತ್ತಾಗ್ಬಿಟ್ಟಿದೆ.
ಮೇಡಮ್, ಅವತ್ತು ನನಗಿರಲಿಲ್ಲ.
ಹಾ,
ನಂದು ಭಾಷಾ ವಿಜ್ಞಾನ. ಅವತ್ತು ಕೂಡ ನಾನು ಮುಂದೆ ಯಾಕೆ ಕೆಲಸ ಸಿಗುತ್ತೆ ಅಂತ ನಾನು ಅಂದ್ಕೊಂಡಿರಲಿಲ್ಲ.
ಅವತ್ತಿಗೆ ಹಾಗೆ.
ಅವತ್ತು ಹಾಗೆ ಇತ್ತು.
ಹಾ
ಆದರೆ ಏನೋ ಎಲ್ಲ ಒಂದು ಚಾನ್ಸ್ ಇರುತ್ತೆ ಅಂತ ಮಾಡ್ಕೊಂಡು ಹೋಗಿರ್ತೇವೆ. ಒಂದು ಕೆಲಸಕ್ಕಾಗಿಯೇ ನಾವು ಅಧ್ಯಯನ ಮಾಡ್ತಕ್ಕಂಥದ್ದು, ಇನ್ನೊಂದು ನಾಲೆಜ್ ಸಲುವಾಗಿ. ಭಾಳಷ್ಟು ಜನ ಹೈಸ್ಕೂಲ್ ಮುಗಿಸ್ಕೊಂಡ್ಕೊಳ್ಳಿ ವಾಪಸ್ ಅಗ್ರಿಕಲ್ಚರ್ ಮಾಡೋಕ್ಕೆ ಹೋಗ್ತಾರಲ್ವ, ಅವರೇನು ಕೂಡ ನಾನು ಕೆಲಸ ಬೇಕು ಅಂತ ಕೇಳಿಲ್ಲ ಅಂತ ಭಾಳಷ್ಟು ಇದ್ದಾವೆ. ಆದರೆ ಕೆಲವು ಮಾತ್ರ ಈ ಕಡೆಗಿಂದ ಉದ್ಯೋಗ ಬೇಕು ಅಂತಲೇ ಅಪೇಕ್ಷೆ ಪಡ್ತಾ ಇರ್ತಾರೆ. ಅಲ್ಲಿ ನಿರಾಶೆ ಇದೆ. ಜಾಬ್ ಇನ್ನು ಕ್ರಿಯೇಷನ್ ಎಷ್ಟಿದ್ದಾವೆ ಅದ್ರ ಬಗ್ಗೆ ಯೋಚನೆ ಮಾಡಲಿ. ಎಷ್ಟು ಎಲ್ಲೆಲ್ಲಿ ಜಾಬ್ಗಳನ್ನು ಕ್ರಿಯೇಟ್ ಮಾಡ್ಬೋದು, ಯಾರ್ಯಾರಿಗೆ ಮಾಡ್ಬೋದು, ಅದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಭಾಳಷ್ಟು ಅವಶ್ಯಕತೆ ಇದೆ ಅಂತ ಅಂದ್ಕೊಂಡಿದ್ದೇನೆ ಮೇಡಮ್.
ಸರ್, ತಾವು ಮಾತಾಡಿ.
I'm uh, hello. I'm basically scientist and D R D O. English ಮಾತಾಡ್ತೀನಿ.
ಹಾ, ಮಾತಾಡಿ ಮಾತಾಡಿ.
I am basically scientist. I am for the education for everybody, and I am part and parcel of Save Education Committee from last three four years. And uh, our main demand is the compulsory education for everybody should be given actually, from primary to secondary, even college level. I told earlier also, my experience is that you go to any European countries, their education is free. Not only free, they give scholarship from first standard itself. Up to degree they give high scholarship.
So they make sure that students are getting scholarship. Why is government, why, uh, but this government, is in, that modern, today's policy is to privatize education actually. You see, Aditya Birla School, Goenka School, why they are coming up? Their fees two lakh, three lakh for a kid actually. Then where poor people will go? So it means you are only want to give education to the rich people. That's why a lot of universities are, private universities are coming up actually. And you are closing the government schools. I studied in government school. I became scientist because being government school.
ಎಲ್ಲಿ ಎಲ್ಲಿ sir ತಾವು study?
Delhi. I am from Delhi. I studied in government school up to eighth standard. Even, even my engineering I did from government, government college only. But I am no better than, no less than anybody else. So that way, first thing you, like, I will like another example, you, you spoil the water resources first, then you can sell the water bottle. Is it that's happening? You spoil the education, then only you can, people will come to private education. So that is the policy of government. You spoil the air, then only you can sell the air, air, air dryer, whatever. You see nowadays air dryer is being so every cities because you have spoiled the air. You are not taking the government responsibility to take care of environmental also. They are not bothered actually. So my point is that make education free, compulsory for all, everybody.
Your name sir?
I am Aryan, scientist from defense.
Thank you sir. ಇನ್ನೊಂದು ಪ್ರಶ್ನೆ ಇತ್ತು ನನಗೆ. ಈಗ ನೀವು ಶಾಲೆ ವಿಚಾರ ಹೇಳಿದ್ರಿ, ಇಲ್ಲಿ ಒಂದು ಅಂಗನವಾಡಿ ಅಂಗನವಾಡಿ ಒಂದಿದೆ, ಇನ್ನೊಂದು ಕೂಸು ಮನೆ ಅಂತ ಬೇರೆ ಮಾಡ್ತಾರಂತೆ ಗ್ರಾ ಗ್ರಾಮಾಭಿವೃದ್ಧಿ ಗ್ರಾಮ ಗ್ರಾಮೀಣ ಇಲಾಖೆಯವರು. ಇನ್ನೊಂದು ಈಗ ಇವರು ಮ್ಯಾಗ್ನೆಟ್ ಸ್ಕೂಲ್ ಬಂದರೆ ಈಗ ಅಂಗನವಾಡಿಯವ್ರಿಗೆ ತೊಂದರೆ ಆಗುತ್ತೆ. ಈ ರೀತಿ ಈ ಈ ಮೂರು ಜನ ಎಲ್ ಕೆ ಜಿ ಲೆವೆಲಲ್ಲಿ ಮಾಡ್ತಾ ಇದ್ದಾರೆ. ಒಂದು ಅಂಗನವಾಡಿ, ಗ್ರಾಮೀಣ ಗ್ರಾಮಾಭಿವೃದ್ಧಿ ಮತ್ತು ಸ್ಕೂಲ್ ಅವರು ಸಹ ಎಲ್ ಕೆ ಜಿ ಮಾಡ್ತಾರೆ ಅಂತ. ಇದು ಜನರಿಗೆ ಏನು ಆಯ್ಕೆ ಮಾಡ್ಕೋಬೇಕು ಅಂತ ತೊಂದರೆ ಆಗುತ್ತೆ. ಎಲ್ಲೂ ಸಹ ಈಗ ಗ್ರಾ ಅಂಗನವಾಡಿಯಲ್ಲೂ ಸಹ ಮಹಿಳೆಯರು ಸಾಕಷ್ಟು ಸಾವಿರದ ಒಂಬೈನೂರ ಎಪ್ಪತ್ತೈದರಿಂದ ಕೆಲಸ ಮಾಡ್ತಾ ಇದ್ದಾರೆ. ಈಗ ಕೂಸಿನ ಮನೆ, ಈಗ ಅಂಗನವಾಡಿ ಇರುವಾಗ ಮತ್ತೆ ಕೂಸಿನ ಮನೆ ಯಾಕೆ? ಈ ರೀತಿ ಎಲ್ಲ ಭಾಳ ಗೊಂದಲ ಮಾಡ್ತಾ ಇದ್ದಾರೆ. ಇವನ್ನ ತಾವು ಈ ವಿಚಾರವನ್ನ ಅಲ್ಲಿ ಬ ಮಾತಾಡ್ತೀರಾ ಅಂತ?
ಖಂಡಿತ ಮೇಡಮ್, ಇದು ತುಂಬ ಡೀಟೇಲ್ ಆಗೆಲ್ಲ ಚರ್ಚೆ ಮಾಡ್ಲಿಕ್ಕೆ ಆಗಲ್ಲ ಇದು, ಯಾಕಂದ್ರೆ ಇದು ಸ್ಟೇಟ್ದು. ನಮ್ಮ ಕಾರ್ಯಕ್ರಮ ಬಂದು ಅಖಿಲ ಭಾರತ ಮಟ್ಟದ ಕಾರ್ಯಕ್ರಮ ಇದು. ಆಲ್ ಇಂಡಿಯಾ ಸ್ಟೇ ಸ್ಟೇಟಲ್ಲಿ ವಿಚಾರ ಇದೆ ಇದು.
ಸ್ಟೇಟಲ್ಲಿ ಈ ವಿಚಾರ ಇತ್ತು, ಅದಕ್ಕೆ
ನಾವು ಹಿಂದೆ ಚರ್ಚೆ ಮಾಡಿದ್ದೀವಿ. ಮೊನ್ನೆ ಡಿಸೆಂಬರ್ ಹನ್ನೊಂದನೇ ತಾರೀಕು ಸಮಾವೇಶ ಆದಾಗ ನೀವೆಲ್ಲ ಬಂದಿದ್ರಿ, ಅಲ್ಲಿ ಚರ್ಚೆ ಆಯ್ತದು. ನೀವು ಹೇಳಿದ್ದಕ್ಕೆ ಇನ್ನೊಂದು ಸೇರಿಸ್ಬೇಕು ಅಂದರೆ ಪಿ ಯು ಸಿನೂ ಸೇರ್ಕೊಳ್ಳುತ್ತೆ.
ಹ್ಮ್ ಪಿ ಯು ಸಿ ಈಗ ಟೆಂತ್ ಅವರು
ಯಾಕೆಂದರೆ ಅಲ್ಲ, ಈಗ K P S magnet school ಬಂತು ಅಂತ ಹೇಳಿದ್ರೆ ಇದು ಪ್ರೀ ಪ್ರೈಮರಿಯಿಂದ ಹಿಡಿದು ಹನ್ನೆರಡನೇ ತರಗತಿ ತನಕ ಇಡೀ ಅಷ್ಟು ಕೂಡ ಒಂದು ಕೆಳಗೆ ಬರ್ತದೆ.
ಪಿ ಯು ಸಿ
ದೊಡ್ಡ ಸಮಸ್ಯೆ ಇದೆ ನೋಡಿ ಕರ್ನಾಟಕದಲ್ಲಿ. ಆಲ್ ಥ್ರೂ ಇವತ್ತಿಗೂ ಕೂಡ ಪಿ ಯು ಸಿ ಬಂದು ನಾವು ಹೇಳೋದು ಇದು ಕಾಲೇಜು ಶಿಕ್ಷಣದ ಭಾಗ, ಇದು ಸ್ಕೂಲ್ ಅಲ್ಲ.
ಹೌದು,
ಇದು ಕರ್ನಾಟಕದಲ್ಲಿ ಹಲವಾರು ದಶಕಗಳಿಂದ ನಡ್ಕೊಂಡ್ ಬಂದಿರೋದು ಇದು.
ಈಗ ಮರ್ಜ್ ಮಾಡ್ಕೊಂಡಿದಾರಲ್ವಾ ಅವರು?
ಅನೇಕ ಇನ್ನೂ ಆಗಿಲ್ಲ, ಈಗಲೂ ಅದು ಇನ್ನೂ ಗೊಂದಲದಲ್ಲಿದೆ. ಈಗಲೂ ಅವ್ರು ಹೇಳ್ತಾ ಇರೋದು ಇಲ್ಲ, ನಿಮ್ಮದು ನಾವು ಪಿ ಯು ಬೋರ್ಡ್ನ ಸಪ್ರೇಟಾಗೆ ಉಳಿಸ್ತೀವಿ ಅಂತ ಹೇಳ್ತಿದ್ದಾರೆ. ಇವೆಲ್ಲ ಸಾಕಷ್ಟು ಗೊಂದಲಗಳಿವೆ.
ಆದ್ರೆ ಒಂದೇ ಡೈರೆಕ್ಟರ್ ಇದ್ದಾರಲ್ವಾ ಸರ್
ಎಲ್ಲ ಏನು ಮಾಡ್ತಾರೆ ಗೊತ್ತಾ? ಅದಕ್ಕೆ ನಾವೇ ಹೇಳ್ತಾ ಇರೋದೇನು ಅಂದರೆ, ನೋಡಿ, ಈಗ ಮೊದಲನೇ ಪ್ರಶ್ನೆ, ಈಗ ಸರ್ಕಾರಕ್ಕೆ ನಾವು ಕೇಳ್ತಾ ಇರೋದೇನು ಅಂದರೆ, ಈಗ ನಿಮ್ಮ ನಿಮಗೆ ನಾವು ಶಿಕ್ಷಣದ ಬಗ್ಗೆ, ಮಕ್ಕಳ ಬಗ್ಗೆ, ಬಡವ್ರ ಬಗ್ಗೆ ಕಾಳಜಿ ಇದೆ ಅನ್ಕೊಂಡೆ ನಾವು ಮಾತಾಡ್ತಾ ಇದ್ದೀವಿ. ನಿಮಗೆ ಭಾಳ ಕಾಳಜಿ ಇದ್ದರೆ ನೀವು ಮಾಡ್ಬೇಕಾದ್ರೆ ಮೊದಲನೇ ಕೆಲಸ ಏನು? ಶಿಕ್ಷಣ ತಜ್ಞರು, ಟೀಚರ್ಸು, ಶಾಲೆಯಲ್ಲಿ ಪಾಠ ಮಾಡೋ ಟೀಚರ್ಸು, ಪೋಷಕರನ್ನ ಕರೀರಿ, ನಿಮ್ಮ ಸಮಸ್ಯೆ ಏನು ಕೇಳಿ ಅವ್ರ, ನಿಮ್ಮ ಸಮಸ್ಯೆ ಏನು, ಏನು ಮಾಡ್ಬೇಕು ಕೇಳಿ. ಸಾವಿರಾರು ಉತ್ತರ ಸಲಹೆಗಳು ಕೊಡಲ್ಲ ಅವರು, ಒಂದು ಐದಾರು ಅತ್ಯುತ್ತಮ ಸಲಹೆಗಳನ್ನ ಕೊಡ್ತಾರೆ. ನಾವು ಕೇಳಿದ್ವಿ, ಅದಕ್ಕೆ ನಾನು ಹೇಳ್ತಾ ಇದ್ದೀನಿ. ನಮ್ಮ ಪೋಷಕರು ಹಳ್ಳಿಗಳಲ್ಲಿ, ನಮ್ಮ ಪೋಷಕರು ಶಿಕ್ಷಕರು ಹೇಳೋದೇನು ಅಂದರೆ, ನಮ್ಮ ಸ್ಕೂಲ್ಗೆ ಮೇಸ್ಟ್ರು ಕೊಡಿ, ಪರ್ಮನೆಂಟ್ ಟೀಚರ್ಸ್ ಕೊಡಿ ಒಂದು. ಎರಡನೇದು, ನಮ್ಮ ಶಾಲೆಗಳಿಗೆ ಸೌಲಭ್ಯಗಳು ಕೊಡಿ ಎರಡನೇದು. ಮೂರನೇದು, ನಮ್ಮ ಶಿಕ್ಷಕರಿಗೆ ಶಿಕ್ಷಣೇತರ ಪಠ್ಯೇತರ ಕೆಲಸಗಳು ಕೊಡಬೇಡಿ. ದಿನಾ ಕುತ್ಕೊಂಡು ದಾಖಲೆ ಬರೆಯೋದೇ ಕೆಲಸ ಅವ್ರಿಗೆ. ದಾಖಲೆಗಳು ಈ ಡಿಪಾರ್ಟ್ಮೆಂಟ್ ಕೊಡು, ಆ ಡಿಪಾರ್ಟ್ಮೆಂಟ್ ಕೊಡು, ಇನ್ನೊಂದು ಕೊಡು, ಮತ್ತೊಂದು ಕೊಡು, ಬೇಡ. ಟೀಚರ್ಸ್ ಪಾಠ ಮಾಡಕ್ ಬಿಡಿ.
ಎಜುಕೇಶನ್ ಎಜುಕೇಶನ್ ಡಿಪಾರ್ಟ್ಮೆಂಟ್ ಫ್ರೀಯಾಗಿ ಬಿಡಿ ಸ್ವಲ್ಪ ಅಂತ ಹೇಳ್ತೀವಿ.
ನಾಲ್ಕನೇದು, ಟೀಚರ್ಸ್ಗೆ ನೋಡಿ ಪಾಠ ಮಾಡೋದು ಅವ್ರ ಕೆಲಸ, ನೀವು ಅದ್ರ ಬಗ್ಗೆ ನಿಷ್ಠೂರವಾಗಿರಿ. ಹಿಂದೆ ನೋಡಿ ಸರ್ಗೆಲ್ಲ ಗೊತ್ತು, ಅವಾಗ ಎಜುಕೇಶನ್ ಇನ್ಸ್ಪೆಕ್ಟರ್ಗಳಂತ ಬರೋರು, ನಿಮಗೆಲ್ಲ ಗೊತ್ತಿದೆ. ಈಗ ನಾವೆಲ್ಲ ಸ್ಕೂಲ್ ಬೇಕಾದ್ರೆ ಬರೋರು, ಮೇಷ್ಟ್ರು ಹೆಂಗೆ ಪಾಠ ಮಾಡಿದ್ದಾರೆ, ಮಕ್ಳು ಹೆಂಗೆ ಕಲ್ತರು ಬರೋರು, ಕೇಳೋರು.
ಕೇಳೋರು
ಇವಾಗ ಎಲ್ಲಿದೆ? ನಾನು ಈ ಸರ್ಕಾರ ಬ್ಲೇಮ್ ಮಾಡ್ತಿಲ್ಲ, ಹಲವಾರು ದಶಕಗಳಿಂದ ಬೇರೆ ಬೇರೆ ಸರ್ಕಾರಗಳು ಹೆಂಗೆ ದುರ್ಬಲಗೊಳಿಸ್ತಾ ಬಂದಿದೆ ನೋಡಿ.
ಅಂದ್ರೆ
ಈಗ ಇನ್ಸ್ಪೆಕ್ಟರ್ಗಳೇ ಬರೋದಿಲ್ಲ, ಎಲ್ಲಿದೆ ನೀವು ಕ್ವಾಲಿಟಿ ಎಲ್ಲಿದೆ? ಸೊ ಇನ್ನೊಂದು ಬಂದು ಮಕ್ಕಳು ಇವತ್ತಾಗಿರೋದೇನು ಅಂದರೆ, ಇನ್ನೊಂದು ನೀತಿ, ಅದು ಕೇಂದ್ರ ಸರ್ಕಾರದ ನೀತಿ. ಅದು ಕೇಂದ್ರ ಸರ್ಕಾರ ಹೇಳ್ತಾ ಇರೋದು ಒಂದನೇ ಕ್ಲಾಸಿಂದ ಹತ್ತನೇ ಕ್ಲಾಸ್ ತನಕ ಎಕ್ಸಾಮೇ ಬೇಡ, ಮಕ್ಕಳನ್ನ ನೀವು ಫೇಲೇ ಮಾಡಬಾರ್ದು, ಪಾಸ್ ಮಾಡಿ, compulsory promotion, no detention policy.
ಅಂದ್ರೆ ಬರೀ ಬಂದ್ರೆ ಸಾಕು, ಹಾಜರಾತಿ ಆದ್ರೆ ಸಾಕು ಅಂತಾರ.
ಹಿಂಗಾದ್ರೆ ಹೆಂಗೆ ಈಗ ಅಲ್ಲಿ ನಾನೇ ನಾವೇ ಹೇಳ್ತಾ ಇರೋದು
ಅವರು ದೇಶ ಹೆಂಗ್ ಕಟ್ತಾರೆ ಅಂತ ನೀವು ಪ್ರಶ್ನೆ ಕೇಳ್ಬೇಕಿತ್ತಲ್ವ?
ಯಾರನ್ನ
ಮುಂದೆ ಹತ್ತನೇ ಕ್ಲಾಸ್ವರೆಗೂ ಆರಾಮಾಗಿ ಬಂದವರು ಹನ್ನೆರಡನೇ ಕ್ಲಾಸ್ ಪಾಸ್ ಆಗಿ ಮತ್ತೆ ಡಿಗ್ರಿ ಪಾ ಅಥವಾ ಇನ್ನೇನೋ ಇವ್ರ ಥರ ಸೈಂಟಿಸ್ಟ್ ಆಗ್ಬೇಕಂದ್ರೆ ಹೆಂಗ್ ದೇಶ ಕಟ್ಟಕ್ಕಾಗುತ್ತಾಗ?
ನೋಡಿ, ಈ ನೀತಿನ, ನೋ ಡಿಟೆನ್ಷನ್ ಪಾಲಿಸಿನ ವಿರೋಧ ಮಾಡ್ತಾರೆ ಏಕೈಕ ಸಂಘಟನೆ ಅಂದ್ರೆ ನಮ್ಮ ಶಿಕ್ಷಣ ಉಳಿಸಿ ಸಮಿತಿ. ದೇಶದಾದ್ಯಂತ ಇವತ್ತಲ್ಲ, ಇಪ್ಪತ್ತು ವರ್ಷದಿಂದ ಹೋರಾಟ ಮಾಡ್ಕೊಂಡ್ ಬಂದಿದೀವಿ ನಾವು. ಅವತ್ತಿಂದ ಹಾ ಬೆಂಗ ಪಶ್ಚಿಮ ಬಂಗಾಳದಲ್ಲಿ ಸರಿಯಾಗಿ ಹೇಳಿದ್ರು, ಇಪ್ಪತ್ತು ವರ್ಷ ಹೋರಾಟ ಆಯ್ತು. ಕೊನೆಗೆ ಅಲ್ಲಿ ಭಾಷಾ ನೀತಿ, ಆಮೇಲೆ ಈ ನೋ ಡಿಟೆನ್ಷನ್ ಪಾಲಿಸಿ, ಮತ್ತೆ ಸರ್ಕಾರಿ ಶಾಲೆಗಳಿಗೆ ಒಳ್ಳೆ ಸೌಲಭ್ಯ ಕೊಡಬೇಕು ಅಂತೇಳಿ ಜನ ಸೇರಿ ಬಂಗಾಲ್ ಬಂದು ಮಾಡಿದ್ರು. ಇಡೀ ಒಂದು ಎಜುಕೇಶನ್ಗೋಸ್ಕರ ಬಂದಾಗಿರೋದು ಇತಿಹಾಸದಲ್ಲೇ ಇಲ್ಲ. ಎಜುಕೇಶನ್ಗೋಸ್ಕರ ಬಂದಾಯ್ತು ಬೆಂಗಾಲ್ ಎರಡು ಸಾವಿರದ ಎರಡು ಮೂರನೇ ಇಸ್ವಿನಲ್ಲಿ.
ಸಾರಿ ತೊಂಬತ್ತೆಂಟು ತೊಂಬತ್ತೊಂಬತ್ತರಲ್ಲಿ. ಸೊ ನಾನು ಹೇಳ್ತಾ ಇರೋದು ಏನಂದ್ರೆ, ನಾವೇ ಹೇಳ್ತಾ ಇರೋದು ಎಕ್ಸಾಮ್ ಮಾಡಿ ಫೇಲ್ ಮಾಡಿ ಅಂತಲ್ಲ, ಪ್ರತಿ ವರ್ಷ ಮುಗಿದು ಒಂದು ಎಕ್ಸಾಮ್ ಅಂತ ಆಗಬೇಕು. ಆ ಎಕ್ಸಾಮಲ್ಲಿ ಟೀಚರ್ಸ್ ಏನು ಪಾಠ ಮಾಡಿದರೆ ಮಕ್ಳು ಏನು ಕಲ್ತಾರೆ, ಒಂದು ಮಾನದಂಡ ಅದು. ನೀವು ಕರೆಕ್ಟಾಗಿ ಪಾಠ ಮಾಡಿ ನೀವು ಮಕ್ಕಳು ಸರಿಯಾಗಿ ಕಲ್ತ್ರೆ ಎಕ್ಸಾಮಿನೇಷನ್ ಭಯನೇ ಅಲ್ಲ. ಸೊ ನೋಡಿ, ಈ ಐದು ಸಲಹೆಗಳನ್ನ ಜನ ಕೊಡ್ತಿದ್ದಾರೆ. ಈ ಐದು ಸಲಹೆಗಳನ್ನು ಬಗೆಹರಿಸಿ ಫಸ್ಟು. ನಾವು ರಾಜ್ಯ ಸರ್ಕಾರ ಕೇಳ್ತಾ ಇರೋದು ಇದು, ಇದು ಮುಖ್ಯ ಸಮಸ್ಯೆ. ಇದನ್ನು ಸಾಲ್ವ್ ಮಾಡಿದ್ರೆ ನೀವು ಎಲ್ಲ ಪ್ರಾಬ್ಲಮ್ಮು ಸಾಲ್ವ್ ಆಗುತ್ತೆ.
ಈ ಎಲ್ಲ ಸಮಸ್ಯೆಗಳು ಶಿಕ್ಷಣ ಸಚಿವರಿಗೆ ಗಮನಕ್ಕಿದೆಯಾ, ಈಗ ತರಬೇಕಾಗಿದೆಯಾ?
ನಮಗೆ ಗೊತ್ತಿಲ್ಲ, ನಾವಂತೂ ಅವ್ರ ಗಮನಕ್ಕೆ ತಂದಿದ್ದೀವಿ. ಈಗ ನಮ್ಮ ಮನವಿ ಅಂದರೆ ಶಿಕ್ಷಣ ತಜ್ಞ ಸಚಿವರಿಗೆ, ದಯವಿಟ್ಟು ಶಿಕ್ಷಣ ತಜ್ಞರು, ಶಿಕ್ಷಕರು, ಪೋಷಕರನ್ನ ಮೀಟಿಂಗ್ ಕರೀರಿ, ಕರೆದ್ಬಿಟ್ಟು ಮಾತಾಡಿ ಕೇಳಿ. ನೋಡಿ, ಅಧಿಕಾರಿಗಳು ಯಾರು ಬ್ಯೂರೋಕ್ರೆಟ್ಸ್ ಯಾರು ಕೂತಿರ್ತಾರೆ ಅವ್ರಿಗೆ ಕೆಳ ಹಂತದ ಗಂಧ ಗಾಳಿ ಇಲ್ಲ. ಭಾಳ ನೋವಿಂದ ಹೇಳ್ತೀನಿ ನಾನು ಇದನ್ನು, ಗೊತ್ತಿಲ್ಲ ಅವ್ರಿಗೆ. ಅವ್ರು ಕೆಳಗಡೆ ಬಂದು ಮಾತಾಡೋದು ಗೊತ್ತಾಗ್ತದೆ. ಇವತ್ತು ನಮ್ಮ ಬ್ಯೂರೋಕ್ರೆಟ್ಸ್ ನಾನು ನೋಡಿದ್ದೀನಿ, ನಾನು ಇಂಥ ವ್ಯಕ್ತಿ ಅಂತ ಹೇಳ್ತಾ ಹೇಳ್ತಾ ಇಲ್ಲ, ಎಷ್ಟೋ ಬ್ಯೂರೋಕ್ರೆಟ್ಸ್ ಟೀಚರ್ಸ್ಗೆ ನೀವೇನ್ರಿ ನಮಗೆಲ್ಲ ಗೊತ್ತು ಅನ್ನೋ ಥರ ಇರ್ತಾರೆ. ಹಿಂಗಾಗಲ್ಲ. ಟೀಚರ್ಸ್ ಕರೆದ್ಬಿಟ್ಟು ಕೇಳ್ಬೇಕು, ಏನಪ್ಪ ನಿನ್ನ ಪ್ರಾಬ್ಲಮ್ ಏನಪ್ಪ. ನೀವು ಪ್ರತಿ ತಿಂಗಳಿಗೊಂದ್ಸಲಿ ನಮ್ಮ ಶಿಕ್ಷಣ ಸಚಿವರು ಹಳ್ಳಿ ಹಳ್ಳಿಗಳಿಗೆ ಹೋಗ್ಬಿಟ್ಟು ಸರ್ಕಾರಿ ಸ್ಕೂಲ್ ಟೀಚರ್ಸ್ ಮುಂದೆ ಕೂತು ಮಾತಾಡಲಿ, ಒಂದು ಹಾಂ ಮಾತಾಡಲಿ, ಅವ್ರಿಗೆ ಸಿಗತ್ತೆ ಸಲಹೆ.
ಭಾರತದ ಶಿಕ್ಷಣ ಕ್ಷೀಣ ಸ್ಥಿತಿಗೆ ಹೋಗ್ತಾ ಇದೆ. ಯಾವುದೇ ದೇಶವನ್ನ ಹಾಳು ಮಾಡಬೇಕು ಅಂದ್ರೆ ಆ ದೇಶದ ಶಿಕ್ಷಣ ಶೈಕ್ಷಣಿಕ ವ್ಯವಸ್ಥೆಯನ್ನ ಒಡೆದ್ರೆ ಸಾಕು, ಆ ದೇಶ ಹಾಳಾಗೋಗುತ್ತೆ. ಆ ನಿಟ್ಟಿನಲ್ಲಿ ಇಲ್ಲಿ ಪಟ್ಟಭದ್ರ ಹಿತಾಸಕ್ತಿಗಳು, ಸರ್ಕಾರ, ಚುನಾಯಿತ ಜನಪ್ರತಿನಿಧಿಗಳು ಎಲ್ಲರೂ ಒಗ್ಗಟ್ಟಾಗಿದ್ದಾರೆ. ಆದ್ರೆ ಇವ್ರು ಯಾರ ಇವ್ರು ಯಾರೂ ಸಹ ಜನ ಪ್ರ ಜನರ ಮಾತನ್ನ ಕೇಳ್ತಾ ಇಲ್ಲ. ಆಗ ಜನ ಎಚ್ಚೆತ್ಕೋಬೇಕಾಗಿದೆ ಅನ್ನೋ ವಿಚಾರವನ್ನ ಇವತ್ತೆಲ್ಲ ತಜ್ಞರು ಹೇಳಿದ್ದಾರೆ. ಮತ್ತೆ ಸಮಾವೇಶವನ್ನು ನಡೆಸ್ತಾರೆ, ಖಂಡಿತ ಭಾಗಿಯಾಗಿ ಅವರಿಗೆ ದನಿಗೂಡಿಸಿ.